ಹ್ಮ್, ಜಯಣ್ಣ, ನೀನು ಹೇಳಿದೆಲ್ಲ ಐಟಮ್ ತಗೊಂಬಂದಿದ್ದೀನಿ. ಆ, ತಿರ್ಗಾ ಏನಾದರೂ ಮರ್ತ್ಗಿರ್ತಿದ್ರೆ ಒಂದ್ಸಲ ನೆನಪು ಮಾಡ್ಕೊಳ್ಳಿ. ಇನ್ನೂ ಹುಡುಗರು ಊರ ಹತ್ರನೇ ಇದ್ದಾರೆ, ಬರೋರು ಇದ್ದಾರೆ, ಇನ್ನೂ ಬರಬೇಕು. ಅವ್ರಿಗೆ ಬೇಕಾದ್ರೆ ಫೋನ್ ಮಾಡಿ ಹೇಳ್ತೀನಿ, ಅವ್ರು ಆ ಕಡೆಯಿಂದಾನೇ ತಗೊಂಬರ್ತಾರೆ. ಯಾವ್ದಾರು ಐಟಮ್ ಏನಾದ್ರು ಮರ್ತಿದ್ರೆ ಹೇಳೋಣ.
ಹ್ಞೂ, ಇನ್ಯಾವುದೂ ಇಲ್ಲ ಕಂಡ ಪಾಪ. ಇನ್ನೇನು ಹೇಳಿದ್ದೆಲ್ಲ ಐಟಮ್ ತಗೊಂಬಂದಿದ್ರೆ ಇನ್ನೇನು ಇನ್ನೇನು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ತಗೊಂಬಂದಿದ್ದೀರಾ? ಪುದೀನ ಸೊಪ್ಪು ಎಲ್ಲ ತಗೊಂಬಂದಿದ್ದೀರಾ? ಇನ್ನೇನು ಮಸಾಲೆ ಪದಾರ್ಥ ಎಲ್ಲ ತಗೊಂಬಂದಿರ ತಾನೆ? ಆ, ಚಕ್ಕೆ, ಆ, ಮತ್ತೆ ಇದ್ಯಾವುದು ಪಲಾವ್ ಎಲೆ, ಆ, ಅವೆಲ್ಲ ತಗೊಂಬಂದಿರ ತಾನೆ ಹೇಳಿದ್ನಲ್ಲೆಲ್ಲ?
ಕಣಣ್ಣ, ಆ ಮಸಾಲೆ ಎಲ್ಲ ಐಟಮು ನೀನು ಹೇಳೋದಕ್ಕಿಂತ ಇನ್ನೂ ಒಂದೊಂದು ಹತ್ತತ್ತು ರೂಪಾಯಿ ಜಾಸ್ತಿನೇ ತಗೊಂಬಂದಿದ್ದೀವಿ. ಇರ್ಲಿ, ಉಳ್ಕೊಂಡ್ರು ಪರವಾಗಿಲ್ಲ ಅಂತ. ಸಾಲ್ಟೇಜ್ ಅಂತೂ ಆಗೋದು ಬೇಡ. ಆ, ಮತ್ತೆ ಯಾವ್ದಾರ ಏನಾರು ಐಟಮ್ ಮರ್ತಿದ್ದೀರ ನೋಡೋಣ, ನೆನಪು ಮಾಡ್ಕೊಳ್ಳಿ.
ತಿನ್ನೇನಿಲ್ಲ ಪಾಪ, ಎಲ್ಲ ಐಟಮ್ ಇನ್ನೇನು ತಗೊಂಬಂದಿದ್ದೀರಾ? ಆ, ಮೊಸರು ಒಂದು ಬೇಕಿತ್ತಪ್ಪ. ಆ, ಬಿರಿಯಾನಿಗೆ ಹಾಕೋಕ್ಕೆ ಸ್ವಲ್ಪ ಮೊಸರು ಬೇಕಿತ್ತು, ಒಂದು ಅರ್ಧ ಲೀಟ್ರು. ಇದಾವ? ಹಾಂ, ತಗೊಂಬಂದಿದ್ದೀರೇನ್ರಪ್ಪ ಮೊಸರು ಏನಾದರೂ ನೀವು?
ಇಲ್ಲ ಕಣಣ್ಣ, ಮೊಸರೇನು ತಗೊಂಬರ್ಲಿಲ್ಲ, ನೀನು ಹೇಳಿಲ್ವಲ್ಲ, ಅದಕ್ಕೆ ನಮಗೂ ಗೊತ್ತಿಲ್ಲ ಏನೇನು ಐಟಮ್ ಹಾಕೋದು ಏನು ಎತ್ತ ಅಂತ. ನಾವು ಇನ್ನೇನು ನೀನು ಹೇಳಿದಷ್ಟು ಐಟಮ್ ಎಲ್ಲ ಬರ್ಕೊಂಡು ಹೋಗಿದ್ವಲ್ಲ ನೀನು ಚೀಟಿಲಿ, ಸುಮ್ಮನೆ ತಗೊಂಬಂದು. ಆ, ಬಿಡು, ಫೋನ್ ಮಾಡಿ ಹೇಳ್ತೀನಿ. ಅವ್ನು ಇವನು ಇನ್ನೂ ಹುಡುಗರುಗಳು ಬರೋರಿದ್ದಾರೆ, ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ ಬಿಡು, ತಗೊಂಬರ್ತಾರೆ.
ಸರಿ ಕಣೆ ಹೇಳಪ್ಪ. ಮೊಸರು ಅಂದ್ರೆ ಒಳ್ಳೆ ರುಚಿ ಕೊಡುತ್ತೆ, ಬಿರಿಯಾನಿಲಿ ಹಾಕಿ ಕಲಸಿ ಒಳ್ಳೆ ಇದು ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ ಕಣ್ಲ ಪಾಪ. ಅದಕ್ಕೆ ಆ, ಒಳ್ಳೆ ಟೇಸ್ಟ್ ಬರ್ಬೇಕಲ್ವಾ, ಅದಕ್ಕೆ ನಾನು ಮರ್ತೋಗ್ಬಿಟ್ಟೆ. ಏನು ಮಾಡ್ತೀಯ, ಎಲ್ಲ ಐಟಮ್ಗಳು ಒಂದೇ ಸುಮ್ಮನೆ ಹೇಳಕ್ಕಾಗಲ್ವಲ್ಲ ಪಾಪ. ಆ ಒಂದೊಂದು ಐಟಮು ಹೆಚ್ಚು ಕಮ್ಮಿ ಆಗ್ತಾವ ಕಣಪ್ಪ, ಬೇಜಾರು ಮಾಡ್ಕೋಬೇಡ್ರಿ.
ಇಲ್ಲಿ ಬಿಡು ಜಯಣ್ಣ, ಬೇಜಾರು ಇನ್ನೇನಕ್ಕೆ ಮಾಡ್ಕೊಳಕ್ ಹೋಗೋಣ. ಸದ್ಯ ನೀನು ನಾವು ಹುಡುಗರೆಲ್ಲ ಬಂದು ಕರೆದ ತಕ್ಷಣ ಹೆಂಗೋ ಬೆಲೆ ಕೊಟ್ಟು ಬಂದು ಎಲ್ಲ ಮಾಡ್ಕೊಡ್ತೀನಂತ, ಅದೇ ನಮ್ಮ ಪುಣ್ಯ. ಬೇಜಾರೇನಕ್ಕೆ ಮಾಡ್ಕೊಳಕ್ ಹೋಗೋಣ ಹೇಳು. ಹಾಂ, ಎಲ್ಲಾರು ಕಾಮನ್ ಆಗಿ ಮರಿತಾರೆ. ಸದ್ಯ ಎಲ್ಲ ಐಟಮ್ ಎಲ್ಲ ತಗೊಂಬಂದಿದೀವಲ್ಲ, ಏನು ತಲೆ ಕೆಡಿಸ್ಕೊಳೋದೇನಿಲ್ಲ, ನಾವೇನು ಬೇಜಾರು ಮಾಡ್ಕೊಳಲ್ಲ, ಸುಮ್ಮನಿರು ನೀನು. ಲೋ ರೇಣು, ಆಗಿದ್ರೆ ಅದು ಚಿಕನ್ ತೊಳ್ಕೊಳ. ಹಾಂ, ಕೊಡು ಅತ್ಲಾಗ ಜಯಣ್ಣಂಗೆ ಇಲ್ಲೇ ಕೊಡು, ಚೆನ್ನಾಗಿ ತೊಳ್ಕೊಳುತ್ತೆ ಜಯಣ್ಣನೇ. ಇನ್ನೇನು ಹೋಗೋಣ, ಇನ್ನೇನು ಒತ್ತಾಯ್ತು, ಎಲ್ಲ ರೆಡಿ ಮಾಡ್ಕೊಳಣ. ಇರ್ಲಿ ಕಣ್ರಪ್ಪ, ಇವ್ನು ಸಿದ್ದೇಶ್ ಅತ್ಲಾಗ ಹೋದ್ನು, ಬರ್ತೀನಿ ಮಂತವ್ ಹೇಳ್ಬಿಟ್ಟು ಬರ್ತೀನಂತ ಹೋದವನು ಯಾವಂದು ಅಡ್ರೆಸ್ ಇಲ್ವಲ್ಲ ಮಾರಾಯ. ಹಾ, ಎತ್ಲಾಗ ಹೋದ ಫೋನ್ ಮಾಡ್ರು. ನನ್ನ ಮಗನ್ ಸಿದ್ದೇಶಿಂದ ಇದೇ ಕೆಲಸ ಕಂಡ್ರಲ್ಲ, ಯಾವಾಗ್ಲಾರ ನೋಡ್ರಿ ಬರೀ ಇಂಥ ಅವತಾರಗಳೇ ಮಾಡೋದು. ಆ ಹುಟ್ಟು ಕಳ್ಳಾಟ ಮಾಡ್ತಾನವನು, ಏನು ಕೆಲಸ ಮಾಡಲ್ಲ ಏನಿಲ್ಲ. ಆ ಇವಾಗ ಇನ್ನೂ ಅರ್ಧ ಒಂದ್ ಗಂಟೆ ಬಿಟ್ಟು ಬರ್ತಾನೆ, ತಿರ್ಗಾ ಬಂದ್ಬಿಟ್ಟು ದಬಾಸ್ತಾನೆ ಅಲ್ಲೋಗಿದ್ದೆ ಇಲ್ಲೋಗಿದ್ದೆ ಅಂತ. ಏನು ಕೆಲಸ ಮಾಡಲ್ಲ ಏನಿಲ್ಲ. ಫೋನ್ ಮಾಡ್ಲಾ? ಹಾ ರೇಣು, ನೀನೇ ಫೋನ್ ಮಾಡ. ನಾನು ಚಿಕನ್ ಇಟ್ಕೊಂಡಿದ್ದೀನಿ ಕಣ ಶಶಿ, ನೀನೇ ಒಂದು ಮಾತು ಫೋನ್ ಮಾಡಿ ಹೇಳಪ್ಪ ಅವನಿಗೆ. ಹಂಗೇನೇನೆ ಮೊಸರು ಪ್ಯಾಕೆಟ್ ತಗೊಂಡು ಒಂದು ಅರ್ಧ ಲೀಟ್ರು ಆ ಇವ್ರ ಅಂಗಡಿಲಿ, ಆ ಗಿರೀಶ್ ಅಣ್ಣರ ಅಂಗಡಿಲಿ ಮೊಸರು ಪ್ಯಾಕೆಟ್ ತಗೊಂಡು ಹಂಗೆ ಬೇಗ ಬಾರಪ್ಪ ಕಾಯ್ಕೊಂಡಿದ್ದೀವಿ ಅಂತ ಹೇಳು. ಹಾ, ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅವನು. ಹ್ಞೂ ಸರಿ ಕಣ, ಆಯ್ತು ತಡಿಯಪ್ಪ, ಹಂಗಾರೆ ಫೋನ್ ಮಾಡ್ತೀನಿ. ಯಾವಾಗ ನೋಡು ಬರೀ ಅವಂದು ಅದೇ ಗೋಳ ಆಯ್ತು ಕಣ. ಹಾ, ಹಿಂಗೆ ಸುಮ್ಮನೆ ಮಾಡ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಸುಮ್ಮನೆ ಬಿಲ್ಡಪ್ ಕೊಡೋದು ಅಷ್ಟೇನೆ. ಸುಮ್ಮನೆ ಕಡೆಗೆ ಬರ್ತಾನ ಅವನು ಎಲ್ಲ ಮಾಡಾದ್ಮೇಲೆ. ಏನಂತಪ್ಪ, ಏನು ಫೋನ್ ರಿಸೀವ್ ಮಾಡ್ತಿಲ್ವಾ? ಇಲ್ಲ ಕಣ ಪ್ರಜು, ಫೋನೇ ರಿಸೀವ್ ಮಾಡ್ತಿಲ್ಲ ಅವನು. ಓ ಊಟ ಕಳ್ಳ ಕಳ್ಳ ಅವನು, ಕೆಲಸ ಮಾಡೋದು ಆಗುತ್ತಂತಾನೆ ಬರ್ತಿಲ್ಲ, ಮಂತಾವ್ಲೆ ಇದ್ದಾನೆ, ಇನ್ನೂ ಬರ್ತಿಲ್ಲ. ಬೈತೀವಂತಾನೇನು ಫೋನ್ ರಿಸೀವ್ ಮಾಡ್ತಿಲ್ಲ. ಯಾವಾಗ್ಲಾರ ಬರ್ಲಿ, ಇನ್ನೇನು ಮಾಡೋಕ್ಕಾಗುತ್ತೆ? ಬರ್ರಪ್ಪ, ಇನ್ನೇನು ಮಾಡೋಣ, ಇಂಥವ್ರಿಗೆ ನೆಚ್ಕೊಂಬಿಟ್ರೆ ಮುಗ್ದೋಯ್ತು ಕತೆ.
ಹಾ ಜಯಣ್ಣ, ಚಿಕನ್ ಏನಾದ್ರು ಸಾಲ್ಟೇಜ್ ಆಗುತ್ತಾ ಕರೆಕ್ಟ್ ಆಗುತ್ತೆ ನೋಡಿ. ಸಾಲ್ಟೇಜ್ ಏನಾದ್ರು ಆದ್ರೆ ಹೋಗತ್ಲಾಗಿ ಇನ್ನೊಂದ್ ಎರಡು ಕೆಜಿ ಕಟ್ ಮಾಡಿಸ್ಕೊಂಬಂದು ಅತ್ಲಾಗಿ ಮೊಸರು ಪಾಕೆಟ್ ತಗೊಂಬರ್ಬೇಕಲ್ಲ, ಹಂಗೆ ತಗೊಂಬರ್ತೀನಿ ಅತ್ಲಾಗಿ.
ಯಾಕ್ಲ ಪಾಪ ಸಾಲ್ಟೇಜ್ ಆಗುತ್ತೆ? ಹೇಳಿದ್ನಲ್ಲ ಒಂದ್ ಎಂಟು ಕೆಜಿ ಅಂತ. ಇನ್ನೇನು ನಮ್ಮ ಅಂಗಡಿಲೇನೆ ಕರೆಕ್ಟಾಗಿ ಒಂದ್ ಎಂಟು ಕೆಜಿ ಕಟ್ ಮಾಡ್ಕೊಂಡ್ ಬಂದು ಅಲ್ಲಲ್ಲ ಪಾಪ, ವೇಸ್ಟೇಜ್ ಎಲ್ಲ ಹೋಗ್ಬಿಟ್ಟು ಒಂದ್ ಎಂಟು ಕೆಜಿ ಬ ಉಳ್ದೈತೆ. ಇರ್ಲಿ ಬಿಡು, ಸರಿ ಆಗುತ್ತಲ್ಲ ಇನ್ನೇನಕ್ಕೆ.
ಎಲ್ಲ ಕಣ್ ಜಯಣ್ಣ, ಇನ್ನೂ ಹುಡುಗರುಗಳು ಬರ್ತಿದ್ದಾರೆ, ಯಾಕಂದ್ರೆ ಒಂದ್ ಸ್ವಲ್ಪ ಜಾಸ್ತಿನೇ ಮಾಡೋಣ ಅಂತ ನಂದು. ಆ, ಉಳ್ಕೊಂಡ್ರೆ ಉಳ್ಕೊಂಡ್ಲಿ, ಸಾಲ್ಟೇಜ್ ಅಂತೂ ಆಗದ್ ಬೇಡ ಕಣಣ್ಣ. ಯಾಕಂದ್ರೆ ನಾವು ತೋಟದಲ್ಲಲ್ವಾ ಮಾಡ್ತಿರೋದು, ಅಕ್ಕಪಕ್ಕ ಅವ್ರು ಇವ್ರು ನೋಡ್ಕೊಂಡು ಏನಾದ್ರು ಬಂದ್ರೆ ಪಾಪ ಅವರಿಗೆ ಸುಮ್ನೆ ವಾಪಸ್ ಕಳ್ಸೋದಕ್ಕಾಗಲ್ಲ, ಊಟ ಮಾಡಿಸ್ ಕಳಿಸ್ಬೇಕು. ಹಂಗೆ ಇನ್ನು ಚಿಕ್ಕ ಹುಡುಗರಿಗೆಲ್ಲ ಬೇರೆ ಹೇಳಿದೀನಿ, ಅವ್ರು ಯಾರ್ಯಾರು ಬರ್ತಾರೋ ಗೊತ್ತಿಲ್ಲ. ಆ ಅದಕ್ಕೆ ನಾನು ಅತ್ಲಾಗಿ ಇನ್ನೊಂದ್ ಎರಡು ಕೆಜಿ ಏನಾದ್ರು ತಗೊಂಬರೋಣ, ಏನ್ ಸರಿ ಆಗುತ್ತಾ ಅಂತ ನೀನು ಕೇಳಿದೆ. ನಮ್ಗೆ ಒಂದ್ ಸ್ವಲ್ಪ ಅನುಭವ ಕಡಿಮೆ ಅಲ್ವೇನಣ್ಣ, ಅದಕ್ಕೆ ನಿನಗೆ ಹೇಳ್ತಿರೋದು ಅಷ್ಟೇ ಜಯಣ್ಣ.
ಏ ಇನ್ನೇನು ಸಾಕಾಗುತ್ಕೊಂಡ್ ಬಿಡ್ಲಾ ಪಾಪ. ಏನಂದ್ರೆ ಕಬಾಬು ಒಂದೊಂದ್ ಎರಡೆರಡು ಪೀಸ್ ಹಾಕೋಣ, ಕಬಾಬ್ ಅಂದ್ರೆ ಸಾಲ್ಟೇಜ್ ಗಿಲ್ಟೇಜ್ ಆಗುತ್ತು ಅಂತ ಅಷ್ಟೇ. ಬಿರಿಯಾನಿನೇನು ಒಂದ್ ಸ್ವಲ್ಪ ರೈಸು ಜಾಸ್ತಿ ಮಾಡ್ಬಿಟ್ರೆ ಆಗುತ್ತೆ ಬಾ. ನೀನೇನು ಬಿರಿಯಾನಿಗೇನು ಜಾಸ್ತಿ ಏನ್ ಪೀಸ್ಗಳೇನು ಹಾಕೋದ್ ಬೇಡ, ಮೀಡಿಯಮ್ ಆಗಿ ಮಾಡೋಣ. ಅಂದ್ರೆ ಟೇಸ್ಟ್ ಕೊಟ್ರೆ ಚೆನ್ನಾಗಿರುತ್ತೆ ಬಾ, ತಲೆ ಕೆಡಿಸ್ಕೋಬೇಡ, ಸಾಕಾಗುತ್ತೆ ಬಾ. ಹಾ ಮೊಸರು ಪ್ಯಾಕೆಟ್ ಒಂದು ತರ್ಸು, ಫೋನ್ ಹುಡುಗರುಗಳಿಗೆ ಫೋನ್ ಮಾಡಿ ನೋಡಿ ಮಾಡೋಣಂತೆ, ಅದೇ ಬೇಜಾನ್ ಆಗ್ಬಿಡುತ್ತೆ.
ಹ್ಞೂ ಸರಿ ಕಣ, ಆಯ್ತು ಹೇಳು ಜಯಣ್ಣ. ಹಂಗಾರೆ ಇದ್ರಲ್ಲೇನೆ ಮಾಡ್ತೀನಿ ಅಂತಿದ್ಯಾ, ಹೆಂಗ ಮಾಡು. ನಮ್ಗಂದ್ರೆ ಒಂದ್ ಸ್ವಲ್ಪ ಅನುಭವ ಕಡಿಮೆ, ನಮಗೆ ಗೊತ್ತಾಗಲ್ಲ, ಅದಕ್ಕೆ ನಿನ್ಗೊಂದು ಮಾತು ಕೇಳುದು ನಾವು ಅಷ್ಟೇ.
ಅಂದ್ರಲ್ಲ ಪಾಪ, ಏನೋ ಮಾಡ್ತಿರಂಗಿದಿರು? ಹಾ ಎಲ್ಲ ಈರುಳ್ಳಿ ಬೆಳ್ಳುಳ್ಳಿ ಆ ಕೋಳಿ ಮಾಂಸ ಎಲ್ಲ ತಗೊಂಬಂದು ಏನೋ ತೊಳಿತಿದ್ದೀರಾ ನೀರಲ್ಲಿ? ಹಾ ಯಾಕೆ ಏನ್ ಮಾಡ್ತಿದ್ರಲ್ಲ ಪಾಪ? ಹಾ ಇಲ್ಲೇ ಅಂದ್ರು ಮಾಡ್ತಿದ್ರು ಇವೆಲ್ಲ ತಗೊಂಬಂದು?
ಓ ಇದೇನಲ್ಲ ರೇಣು, ಈ ಅಜ್ಜಿ ಬಂತು. ಹೋ ಹೋಗತ್ಲಾಗಿ ಇವಾಗ ಈ ಅಜ್ಜಿ ಏನಿಲ್ಲ, ಇಡೀ ಊರ್ ಊರವ್ರಿಗೆ ಟಾಮ್ ಟಾಮ್ ಮಾಡ್ಕೊಂಬರುತ್ತೆ. ಹಾ ಏನಪ್ಪ ಮಾಡೋದು ಇವಾಗ, ಅವು ಹುಡುಗರೆಲ್ಲ ಸೇರ್ಕೊಂಡ್ಬಿಟ್ಟು ಬಿರಿಯಾನಿ ಮಾಡ್ತಿದಾರೆ ಹಂಗೆ ಹಿಂಗೆ ಅನ್ಕೊಂಡ್ ಬಂದ್ಬಿಡುತ್ತೆ ಕಣಲ್ಲ, ಏನ್ಲ ಮಾಡೋದು? ಆ ಏನು ಆಗಲ್ ಕಣ್ ಸುಮ್ನಿಲ್ಲ. ಇನ್ನೇನು ಎಲ್ಲಾರ್ಗು ಹೇಳೆ ಅಲ್ವೇನ ನಾವು ಬಂದಿರೋದು, ಮನೆಯವ್ರಿಗೆಲ್ಲ ಹೇಳೆ ತಾನೇ ಮಾಡ್ತಿರೋದು. ಇನ್ನೇನು ಕದ್ದು ಬರ್ತಿದೀವ ನಾವೇನು, ಕದ್ದು ಮಾಡ್ತಿದೀವೇನ? ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ, ಸುಮ್ನಿರು ಹೇಳಿ. ಅಜಯ್ ಏನಿಲ್ಲ ಕಣಜ್ಜಿ, ನಾವು ಹುಡುಗರೆಲ್ಲ ಸೇರ್ಕೊಂಡ್ಬಿಟ್ಟು ಹಿಂಗೆ ಒಂದ್ ಸ್ವಲ್ಪ ಬಿರಿಯಾನಿ ಮಾಡ್ಕೊಂಡು ತಿನ್ನೋಣಂತ ಬಂದಿದೀವಿ ಕಣಜ್ಜಿ. ಇವತ್ತು ಎಲ್ಲಾರನ್ನೂ ರಜೆ ಹಾಕಿದ್ದು, ಫ್ರೀ ಆಗಿದ್ದು, ಅದಕ್ಕೆ ಬಂದು ಮಾಡ್ಕೊಂಡು ತಿನ್ನೋಣಂತ ಬರ್ತಿದೀವಿ. ಹೊಸ ವರ್ಷಕ್ಕೆ ಆ ಏನು ಮಾಡಿರಲಿಲ್ಲ, ಅದಕ್ಕೆ ಇವತ್ತು ಮಾಡ್ಕೊಂಡು ತಿನ್ನೋಣಂತ ಬಂದಿದೀವಿ ಕಣಜ್ಜಿ.
ಹೌದೇಂದ್ರಲ್ಲ ಪಾಪ? ಅಯ್ಯ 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 ಅಯ್ಯ, ನೀವು ಸರಿಯಾದಾದ್ರ ಕಂಡು ಬಿಡ್ರಲ್ಲ ಪಾಪ ಆತಾಗಿ. ಒಂದ್ ಎರಡೆರಡು ಕೆಜಿ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗ್ಬಿಟ್ಟು ಮನೇಲಿ ಆರಾಮಾಗಿ ಮಾಡಿಸ್ಕೊಂಡು ತಿಂದ್ರಲೇ ನೀವು ಇಲ್ಲಿ ಬೇರೆ ಮಾಡಕ್ ಕ್ಯಾಮೆ ಇಲ್ದಲೆ ಮಾಡ್ಕೊಂಡ್ ಕುಂತಿರಲ್ರಲ್ಲ ನೀವು. ಹಾ ಅಯ್ಯ ಅಯ್ಯ, ಏನ್ ಚಿಕ್ಕ ಮಕ್ಳು ಆಟ ಆಡ್ತೀರಪ್ಪ ನೀವು ಅಂತಾರ. ಹಾ ನೀವು ಸರಿಯಾದ ಅನ್ಕೊಂಡ್ ಬಿಡ್ರಿ ನೀವು.
ಆ, ಹಂಗಲ್ಲ ಕಣಜ್ಜಿ, ಸಾಕಜ್ಜಿ, ಸುಮ್ನಿರು, ಏನು ಅನ್ಬೇಡ. ಏನಂದ್ರೆ ಎಲ್ಲ ಫ್ರೀ ಆಗಿದ್ವಲ್ಲ ಜಿ, ನಿನಗೆ ಗೊತ್ತಾಗಲ್ಲ. ಇವಾಗೆಲ್ಲ ಹಂಗೆ ಹುಡುಗರುಗಳು ಬೇಜಾರ್ ಕಡಿಯಕ್ಕೆ ಹಿಂಗೆ ಹೊರಗಡೆ ತೋಟದ ಹತ್ರ ಎಲ್ಲಾರ ಮಾಡ್ಕೊಂಡು ಹಿಂಗೆ ಹಿಂಗೆ ತಿನ್ಕೊಂಡು ಹೋಗ್ತಾರೆ. ನಿನ್ಗೆ ಗೊತ್ತಾಗಲ್ಲ, ಸುಮ್ನಿರು, ನೀನು ಬೈಬೇಡ.
ಹ್ಞೂ ಸರಿ ಕಣೆ ಹೇಳ್ರಪ್ಪ. ಯಾಕೆ ಏನೋ ವಯಸ್ಸಾದವರು ತಿಳಿದಿದ್ದ ಬುದ್ಧಿ ಹೇಳ್ತೀವಿ ನಾವು, ನಮಗ್ ಗೊತ್ತಾಗಲ್ಲ ಅಂತ ಬೇರೆ ಹೇಳ್ತೀರಾ, ಇನ್ನೇನ್ ಮಾಡಕ್ಕಾಗುತ್ತೆ ಹೇಳ್ರಿ. ಹಾ ಏನೋ ಮಾಡ್ಕೊಂಡ್ ತಿನ್ಕೊಂಡ್ ಬರ್ರಿ ಚೆನ್ನಾಗಿ, ಗಲಾಟೆ ಗಿಲಾಟೆ ಮಾಡ್ಕೊಂಡಿರ ಮತ್ತೆ ಚೆನ್ನಾಗಿ. ಹಾ ಕುತ್ಕೊಂಡು ಆರಾಮಾಗಿ ಆ ತಿನ್ಕೊಂಡು ಚೆನ್ನಾಗಿ ಮಾಡ್ಕೊಂಡ್ ಬರ್ರಿ. ಹಾ ಸರಿನಾ? ಬರೋದ್ ಬಂದಿದ್ದೀರಾ ಹೆಂಗ?
ಹ್ಞೂ ಸರಿ ಕಣಜ್ಜಿ, ಆಯಿತು ಅಜಯ್, ಆ, ಬಾ, ಆ, ಊಟ ಮಾಡ್ಕೊಂಡು ಹೋಗುವಂತೆ. ಇನ್ನೇನು ರೆಡಿ ಆಗುತ್ತೆ ಎಲ್ಲಾದ್ರೂ, ನಮ್ಮ ಜಯಣ್ಣನೇನೋ ಮಾಡುತ್ತೆ. ಆ, ಬಾರಜ್ಜಿ, ಊಟ ಮಾಡ್ಕೊಂಡು ಹೋಗುವಂತೆ. ಒಂದು ಗಳಿಗೆ ಕೂತ್ಕೊ ಬಾ, ನಮಗೂ ಬೇಜಾರಾಗ್ತಿರುತ್ತೆ. ಅಲ್ಲೇ ಕೂತ್ಕೊಂಡು ಈರುಳ್ಳಿ ಗೀರುಳ್ಳಿ ಏನಾರು ಕಟ್ ಮಾಡ್ಕೊಡುವಂತೆ, ನಮಗೂ ಬೇಜಾರಾಗುತ್ತೆ. ಬಾರಜ್ಜಿ ಕೂತ್ಕ, ಅಲ್ಲೇ ಊಟ ಮಾಡ್ಕೊಂಡು ಹೋಗುವಂತೆ ಹಂಗೆ.
ಇಲ್ಲ ಕಣ್ರಲ್ಲ ಪಾಪ, ನಾನು ಮನೆಗೆ ಹೋಗ್ಬೇಕು, ನನಗೆ ಕೆಲಸ ಐತೆ, ನನಗೆ ಸರಿ ಆಗಲ್ಲ, ನೀವು ಅದೇನ್ ಮಾಡ್ಕೊಂಬರ್ರಿ. ಏನಂದ್ರೆ ನಾನು ಹಸುಗಳಿಗೆ ಒಂದ್ ಸ್ವಲ್ಪ ಮೇವು ಕುಯ್ಕೊಂಡು ಹೋಗೋಣಂತ ಬಂದೆ ಕಣ್ರಪ್ಪ. ಬಂದಿದ್ದು ನೀವು ಬೇರೆ ಹಿಂಗಿಂಗೆ ಗುಸು ಗುಸು ಮಾತಾಡ್ತಿದ್ರಲ್ಲ, ಇದು ಯಾರಪ್ಪ ಇದು ಮೋಟ್ರ್ ಹತ್ರ ಯಾರೋ ಮಾತಾಡ್ತಿದಾರಲ್ಲ ಅಂತ ಹಂಗೆ ಬಂದೆ. ನೀವು ನಿಂತಿದ್ರಲ್ಲ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಕಣ್ರಲ್ಲ ಪಾಪ. ಹ್ಞೂ ಸರಿ, ಅದೇನು ಊಟ ಮಾಡ್ಕೊಂಡು ಚೆನ್ನಾಗ್ ಬರ್ರಿ ತಿನ್ಕೊಂಡು. ಹಾ ಏನಪ್ಪ ಜಯಣ್ಣ, ನೀನಾ ಬಟ್ಟ?
ಏ ಹ್ಞೂ ಕಣ್ ಸಾಕಜ್ಜಿ, ಏನೋ ಹುಡುಗರು ಪಾಪ ಹೊಸ ವರ್ಷಕ್ಕೆ ಏನು ಮಾಡ್ಕೊಂಡು ತಿಂದಿಲ್ಲ ಕಣಣ್ಣ, ಬೇಜಾರಾಗುತ್ತೆ. ಇವತ್ತು ಎಲ್ಲಾರು ಮಂತಾವಿದೀವಿ, ಬಾರಣ ಹಿಂಗೆ ಕೋಳಿ ಕಟ್ ಮಾಡಿಸುತ್ತಾವ ಬಂದ್ರು, ಬಂದು ಬಾರಣ ಆ, ಬಂದು ಮಾಡ್ಕೊಡೋಣ, ನಮ್ಗೆಲ್ಲ ಮಾಡಕ್ ಬರಲ್ಲ ಅಂತ ಹೇಳಿರು. ಅದಕ್ಕೆ ಬಂದೆ ಕಣಜ್ಜಿ, ಪಾಪ ಹುಡುಗರು ಅಪರೂಪ ಕರ್ದಾರೆ, ಏನೋ ಮಾಡ್ಕೊಡೋಣ ಅಂತ.
ಸರಿ ಕಣ್ಲ ಪಾಪ, ಆಯ್ತು, ಏನು ಏನ್ ತೊಂದ್ರೆ ಆಗಲ್ಲ, ಚೆನ್ನಾಗಿ ಮಾಡ್ಕೊಂಡ್ ಬರ್ರಿ, ಏನು ಏನ್ ಯಾರಿಗೂ ಏನ್ ಬೇಜಾರಿಲ್ಲ. ಹಾ ಪಾಪ ಎಲ್ಲ ಹುಡುಗರು ಜೊತೆ ಆಗ್ಬಿಟ್ಟು ಊರ್ ಹುಡುಗರು ಸೇರ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ತಿನ್ಕೊಂಡ್ ಬರ್ರಿ, ಅದೇನ್ ಬೇಜಾರಿಲ್ಲ. ಮತ್ತೆ ನೀನ್ ದೊಡ್ಡವನಾಗ್ಬಿಟ್ಟು ಯಾರು ಗಲಾಟೆ ಗಿಲಾಟೆ ಮಾಡೋರು ಎದುರಿಸ್ಕೊಂಡು ಹಾ ಜೋಪಾನಾಗಿ ಎಲ್ಲಾರ್ಗು ಹೊಟ್ಟೆ ತುಂಬಾ ಊಟ ಮಾಡಿಸ್ಕೊಂಡ್ ಕರ್ಕೊಂಬಾರಪ್ಪ ಮತ್ತೆ. ಹಾ
ಹ್ಞೂ ಸರಿ ಕಣೆ ಹೇಳಜ್ಜಿ. ಹ್ಞೂ ಸರಿ ಆಯ್ತು, ಹಂಗೇನಿಲ್ಲ ಅಂತ ಹುಡುಗರು ಯಾರು ಇಲ್ಲ ಪಾಪ, ನಮ್ಮ ಹುಡುಗರು ಕುಡಿಯೋ ಪಡೆಯೋರು ಹುಡುಗರು ಯಾರು ಇಲ್ಲ, ಆರಾಮಾಗಿ ಕುತ್ಕೊಂಡು ತಿನ್ಕೊಂಡು ಆರಾಮಾಗಿ ಬರ್ತಾರೆ, ಒಳ್ಳೆ ಹುಡುಗರು ಇದ್ದಾರೆ. ಅದಕ್ಕೆ ಅಲ್ವಾ ನಾನು ಜೊತೆಗೆ ಬಂದಿದ್ದು, ಇಲ್ಲ ಅಂದ್ರೆ ಎಲ್ಲಿ ಬರ್ತಿದ್ದೆ ಹೇಳು.
ಹ್ಮ್ ಸರಿ ಕಣ್ಲ ಪಾಪ, ಆಯ್ತು ಹಂಗಾರೆ. ನೋಡಿ ಜೋಪಾನಾಗಿ ಬರ್ರಪ್ಪ, ಎಲ್ಲಾರು ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಬರ್ರಿ. ಅಜಯ್ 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 ಬಾರಜಿ, ಇಲ್ಲಿ ಹೊರಿಕೆ ಏನ್ ಮಾಡ್ತಿದ್ಯಾ ಅಜಯ್? ಪಾಪ ಸುನಿಲ, ಯಾಕಪ್ಪ ಹಿಂಗ್ ಕೂತ್ಕೊಂಡ್ತಿದ್ಯಾ ಆಚೆ ಕಡೆ ನಿನ್ಕೊಂಡ್ಬಿಟ್ಟು? ಯಾಕೆ ಏನಾಯ್ತು? ಹಾ ಎಲ್ಲೋಗಿದ್ದೆ ಇಷ್ಟೊತ್ತು ಕಾಣ್ತಿರಲ್ಲ, ಬಾ ಒಳಿಕ್ ಬಾ. ಹ್ಮ್ ಇಲ್ಲ ಕಣಜಿ, ನಾನಿವಾಗ ಒಳಿಕ್ ಬರಲ್ಲ ಅಜಯ್, ನಾನಿವಾಗ ಎಲ್ಲ ಹೋಗ್ತಿದ್ದೀನಿ, ಅದಕ್ಕೆ ನಿನ್ಗೆ ಹೇಳ್ಬಿಟ್ಟು ಇವಾಗನಂತ ಬಂದೆ ಕಣಜಿ. ಹಾ ಅಜಯ್, ಹ್ಮ್ ಹೋಗೋಣಂತೆ ನಾನಿವಾಗ. ಎಲ್ಲ ಹೋಗ್ಬೇಕಂತ ಎಲ್ಲ ಹೋಗ್ಬೇಕಂತ ಹೇಳಿದ್ರೆ ಆಯ್ತೇನ? ಎಲ್ಲ ಹೋಗ್ತಿದ್ದೆ ಹೇಳು ಮೊದ್ಲು. ಊಟ ಮಾಡಿಲ್ಲ ಏನಿಲ್ಲ, ಬಾರ ಮೊದ್ಲು ಊಟ ಮಾಡಬಾರೋ. ಯಾವಾಗಜಿ ನಾನು ಇವಾಗ ಊಟ ಮಾಡಲ್ಲ ಕಣಜಿ. ಅಜಯ್ ಮತ್ತೆ ಏನ್ ಗೊತ್ತೇನಜಿ, ಮತ್ತೆ ಇವಾಗ ಅದೇ ಕಣಜಿ, ಆ ನಮ್ಮೂರ್ ಹುಡುಗರು ಇದಾರೆ ನೋಡು, ದೊಡ್ಡ ದೊಡ್ಡವರು, ಅದೇ ಕಣಜಿ ಆ ಶಶಿ ಅಣ್ಣ, ರೇಣು ಅಣ್ಣ, ಸಿದ್ದೇಶ್ ಅಣ್ಣ ಅವರೆಲ್ಲ ಇದಾರಲ್ಲ ಜಿ, ಆ ಅಣ್ಣವರೆಲ್ಲ ಸೇರ್ಕೊಂಡ್ಬಿಟ್ಟು ಅದೇ ನಮ್ ತೋಟದ ಹತ್ರ ಅವತ್ತು ತಾತವರೆಲ್ಲ ಕಬಾಬು ಬಿರಿಯಾನಿ ಮಾಡ್ಕೊಂಡು ತಿಂದಿದ್ರು ನೋಡಜಿ ಆ ಜಾಗ ಅಲ್ಲಿ. ಅವರು ಇವತ್ತು ಏನೋ ಹೊಸ ವರ್ಷಕ್ಕೆ ಏನು ಮಾಡಿರಲ್ವಂತೆ, ಅದಕ್ಕೆ ಆ ಇವರು ಕೋಳಿ ಅಂಗಡಿ ಜಯಣ್ಣ ಕರ್ಕೊಂಡು ಹೋಗ್ಬಿಟ್ಟು ಕಬಾಬು ಬಿರಿಯಾನಿ ಎಲ್ಲ ಮಾಡಿಸ್ಕೊಂಡು ತಿಂತಿದಾರೆ ಕಣಜಿ, ಸಖತ್ತಾಗಿರುತ್ತೆ. ನಾವುನು ಹೋಗಿ ಕೇಳ್ದೆ, ನಾನು ಆ ಶಶಿ ಅಣ್ಣಂಗೆ, ಆ ಸಿದ್ದೇಶ್ ಅಣ್ಣಂಗೆ, ಪ್ರಜ್ಜು ಅಣ್ಣಂಗೆಲ್ಲ, ಅವರು ಸರಿ ಕಡ್ರಲ್ಲ ಪಾಪ ಆಯ್ತು ಬರ್ರಿ, ನಿಮ್ ಮನೇಲಿ ಹೇಳ್ ಬನ್ರಿ, ಮತ್ತೆ ಹುಡ್ಕಾಡೋರು ನಿಮ್ಮ ಅಜ್ಜಿಗ ನಿಮ್ಮ ಅಮ್ಮ ಹಿಂಗ ಯಾರ್ಗಾರ ಹೇಳ್ಬಿಟ್ ಬರ್ರಿ, ಮತ್ತೆ ಹಂಗೆ ಬಂದಿರಾ ಅಂತ ಹೇಳಿರು. ಅದಕ್ಕೆ ನಿನಗೆ ಹೇಳೋಗನಂತ ಬಂದೆ ಕಣಜ್ಜಿ. ಅಜ್ಜಿ ಹೋಗೋಣ ಇವಾಗ.
ಕಡ್ಲ ಪಾಪ, ನೀನಿನ್ನು ಈಟುದ್ದ ಇದೆಯಾ, ಅಲ್ಲೇ ದೊಡ್ಡ ಹುಡುಗ್ರ ಸಂಘ ಮಾಡ್ಬೇಕೇನೋ ನೀನು? ಏನೋ ಬೇಡ ಸುಮ್ನಿರು. ಏನೋ ಪಾಪ ಅವರು ನೀನ್ ಹೋಗ್ ಕೇಳಿದ್ದಕ್ಕೆ ಏನ ಬಾಯಿ ಮಾತಿಗೆ ಬಾರ್ಲ ಪಾಪ ಅಂತ ಹೇಳಿದಾರೆ. ಅವ್ರು ದೊಡ್ಡ ಹುಡುಗರು ಸಾವಿರ ಇರುತ್ ಕಣೋ, ಅದು ಇದು ಮಾಡ್ಕೊಂಡು ತಿಂತಾರಪ್ಪ. ಅದಕ್ಕೆ ನೀವ್ ಹೋದ್ರೆ ಸರಿ ಆಗುತ್ತಲ್ಲ ಪಾಪ. ಏನು ಬೇಡ, ಮನೇಲಿ ನೆನೆ ಮೊನ್ನೆ ಕೋಳಿ ತಂದಿರೋದು ಹಂಗೆ ಐತೆ, ಅದು ನೆನೆ ಹೊಟ್ಟೆ ತುಂಬಾ ಊಟ ಮಾಡುವಂತೆ ಬಾ. ಇವಾಗ ಊಟ ಮಾಡಿಲ್ಲ ಏನಿಲ್ಲ, ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತ ಬೇರೆ ಹೋಗ್ತಾನೆ ಇವನು. ದೊಡ್ಡ ಮನುಷ್ಯ ಆಗಿದ್ದ ನೋಡಿ ಇವನು. ಹಾ, ಓದ್ಕೊಳೋದು ಬರ್ಕೊಳೋದು ಮಾಡ ಅಂತ ಹೇಳಿದೆ, ಸೀಮೆಗಿಲ್ಲದ ಅವತಾರ ಮಾಡ್ತಾನೆ. ನಡಿಯ ಒಳಗಡೆ ನಡಿಯವು. ಕಣಜಿ, ನಾನೇನ್ ಕೇಳಿಲ್ಲ, ಆ ಅಣ್ಣವ್ರೇನೆ ಬರಲ್ಲ ಪಾಪ, ನೀವು ಊಟ ಮಾಡ್ಕೊಂಡು ಹೋಗಿರಂತೆ, ಬರ್ರಿ ಏನು ಆಗಲ್ಲ ಅಂತ ಹೇಳಿರು ಕಣಜಿ. ನಮ್ ತೋಟದ ಹತ್ರನೇ ಮಾಡ್ತಿರೋದವ್ರು, ಇನ್ನೆಲ್ಲೂ ಏನಲ್ಲ. ಅದಕ್ಕೆ ನಾನು ಹೋಗ್ತಿರೋದು, ಸುಮ್ನಿರು. ತಾತನೂ ಅಲ್ಲೇ ಇರುತ್ತೆ, ಬೇಕಾದ್ರೆ ತಾತಂಗೂ ಒಂದ್ ಮಾತು ಹೇಳಿ ಹೋಗ್ತೀನಿ ನಾನು. ಲೋ ಲೋ ಸುನೀಲ, ಬಾರಲ್ಲ ಹೋಗೋಣ, ಹೇಳ್ದೇನ ನಿಮ್ಮ ಅಜ್ಜಿಗೆ? ಬಾ ಬಾ ಹೋಗೋಣ ಬಾ, ಒತ್ತಾಯ್ತು. ಆ ಅಣ್ಣವ್ರೆಲ್ಲ ಮಾಡ್ಕೊಂಡು ತಿನ್ಬಿಡ್ತಾರ ಕಣಲೋ, ಬಾ ಬಿರ್ನೆ ಹೋಗೋಣ ಬಾ. ಅಲೋ ಚಂದು, ಸುಮ್ನಿರಲ್ಲ ಒಂದ್ರೇಟು. ನಮ್ಮ ಅಜ್ಜಿನೇ ನನ್ಗೆ ಕಳಿಸ್ತಿಲ್ಲ ಅಂತಂದ್ರೆ ಈ ನನ್ ಮಗ ಬೇರೆ ಬಂದ್ಬಿಟ್ಟು ಹೊಟ್ಟೆ ಉರಿಸ್ತಿದ್ದ ನನ್ಗೆ. ಆ ನೋಡು, ನಮ್ಮ ಅಜ್ಜಿ ಕಳಿಸ್ತಿಲ್ಲ. ಆ ದೊಡ್ಡ ಹುಡುಗರ ಹತ್ರ ನೀವು ಚಿಕ್ಕ ಮಕ್ಳು ಏನ್ ಮಾಡಕ್ ಹೋಗ್ತೀರಾ, ಏನು ಬೇಡ ಮಂತವ್ಳನೇನ ಆಟ ಆಡ್ಕೊಂಡಿರ್ರಿ ಅಂತ ಹೇಳ್ತಾ ಇತ್ಕಣಲ್ಲ. ಬಾ, ನೀನಾದ್ರೂ ಒಂದ್ ರೇಟು ಹೇಳು ನಮ್ಮ ಅಜ್ಜಿಗೆ. ಹ್ಮ್, ಯಾಕೆ ಹೇಳು, ನಿಮ್ಮ ಅಜ್ಜಿ ಏನಿಲ್ಲ ಮತ್ತೆ ಏರಿಕ್ ಬಿಡುತ್ತೆ. ಹ್ಮ್, ಬಾಯಿ ಬಂದಂಗ್ ಬೈಯತ್ ಕಣಪ್ಪ. ನಾನಂತೂ ನಿಮ್ಮ ಅಜ್ಜಿ ಸವಾಸಕ್ ಬರಲ್ಲ. ಹ್ಮ್, ನೀನೇ ಹೇಳ್ಕೊಂಡು ಅದೇನೋ ಮ್ಯಾನೇಜ್ ಮಾಡ್ಕೊಂಬ, ನಾನು ಹೋಗಿರ್ತೀನಿ. ಅಲೋ ಚಂದು, ಹ್ಮ್, ನಿನ್ನಂತ ಮಿತ್ರದ್ರೋಹಿ ಇನ್ಯಾರು ಇಲ್ಲ ಕಣಲ್ಲ. ಈ ಮೋಸ ಮಾಡೋದಕ್ ನೀನೇ ಬೇಕೇನಲ್ಲ? ಹ್ಮ್, ಬಿಟ್ಟು ಹೋಗ್ತೀಯ ನನ್ಗೆ ಹಂಗಾರೆ? ಹಾ, ನಾನೇ ತಾನೇ ಆ ಅಣ್ಣವ್ರಿಗೆಲ್ಲ ಕೇಳ್ಬಿಟ್ಟು ಹೋಗ ನಂಗ್ ಮಾಡಿದ್ದು, ಅಂತದ್ರಲ್ಲಿ ನನ್ಗೆ ಬಿಟ್ಟು ಹೋಗ್ತೀಯಾ? ಸರಿ ಆಯ್ತು ಹೋಗು, ನನ್ಗೂ ಟೈಮ್ ಬರುತ್ತೆ. ಆ ಇವ್ನು ಯಾರ್ಲಿ ಇವನು, ಇವನಿಂದ ಒಳ್ಳೆ ರೋದನೆ ಆಗೋಯ್ತು ನನಗೆ. ಆ ನಾನೇನ್ ಬಿಟ್ಟು ಹೋಗ್ತಿಲ್ಲ ಕಣಲೋ, ನಿಮ್ಮ ಅಜ್ಜಿ ಬೈಯುತ್ತೆ, ನೀನೇ ಕೇಳ್ಕೊಂಡು ಬಾರಪ್ಪ. ಹ್ಮ್, ಹೆಂಗ್ ಬೈಯತ್ ಗೊತ್ತಾ ನಿಮ್ಮ ಅಜ್ಜಿ, ಬಾಯಿ ಬಂದ ಬೈಯತ್ ಕಣಪ್ಪ. ಏರಿಕ್ಕಿರುನು ಆಯ್ತು, ನಾನಂತೂ ಇಲ್ಲೇ ಇರ್ತೀನಿ, ಬೇಕಾದ್ರೆ ನೀನ್ ಕೇಳು, ನೀನ್ ಬಂದಾಗ ಜೊತೆಲೆ ಹೋಗೋಣಂತೆ ಬೇಕಾದ್ರೆ. ಫ್ರೆಂಡ್ಸ್, ಈ ನನ್ನ ಮಗ ಹೇಳ್ತಿರೋದು ಇವ್ರ ಅಜ್ಜಿ ತವ ನಾನ್ ಕೇಳ್ಬೇಕಂತೆ ನೋಡ್ರಿ. ಹ್ಮ್, ಏನಿಲ್ಲ ಗೌರಜ್ಜಿ, ಎಲ್ಲಾರು ಆಟ ಆಡಕ್ಕೋ ಎಲ್ಲಾರು ಹೋಗ್ತಿದೀವಿ ಅಂತ ಹೇಳಿದ್ರೆ ಹ್ಮ್, ಬಾಯಿ ಬಂದ ಮಕ್ಕೋಗಿರುತ್ತೆ, ಏರಿಕ್ಕಿರುನು ಇಕ್ಬಿಡುತ್ತೆ, ಮಕ ಮಲದ್ ನೋಡಲ್ಲ. ಅಂತದ್ರಲ್ಲಿ ನನ್ನನ್ನ ಕೇಳಂತಿದ್ದಾನಲ್ಲ ಇವನು ಸುನೀಲ. ಲೋ ಲೋ ಚಂದು, ಲೋ ಹೋಗ್ಬೇಡ ಕಣಲೋ, ನಿನ್ಕ ಒಂದ್ ರೇಟು ಕೇಳ್ತೀನಿ ಇನ್ನೊಂದ್ಸಲಿ ನಮ್ಮ ಅಜ್ಜಿಗೆ. ಅಜ್ಜಿ ಅಜ್ಜಿ ಪ್ಲೀಸ್ ಕಣಜ್ಜಿ, ನೋಡಜ್ಜಿ, ನೇತ್ರತ್ತೆ ತವ ಚಂದನನ್ನು ಕೇಳ್ಕೊಂಬಂದಾನೆ ನೇತ್ರತ್ತೆ. ಸರಿ ಆಯ್ತು ಹೋಗ್ ಬರ್ರಿ, ಬಿರ್ನೆನೆ ಬರ್ರಿ ಅಂತ ಹೇಳಾಯ್ತಂತೆ. ನೀನ್ ನೋಡಿದ್ರೆ ಕಳಿಸ್ತಿಲ್ವಲ್ಲಜ್ಜಿ, ಪ್ಲೀಸ್ ಕಣಜ್ಜಿ, ಹೋಗ್ತಿದ್ದ ನೋಡಜ್ಜಿ ಚಂದು, ನೇತ್ರತ್ತನೆ ಕಳ್ಸೈತಂತೆ, ನಿನಗೇನಾಗ್ತೈತತೆ ಅಜ್ಜಿ? ಹ್ಮ್, ಹೋಗ್ತೀನಿ ಕಣಜ್ಜಿ, ಪ್ಲೀಸ್ ಕಣಜ್ಜಿ. ಹೇಳಲೆ ಪಾಪ, ಅವಾಗ್ಲಿಂದ ನೋಡ್ತಿದೀನಿ, ನನಗೂ ನಿನಗೆ ಹೇಳಿ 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 ಸಾಕಾಗ್ಬಿಟ್ಟೈತೆ. ಬೆಳಗಿಂದ ನನಗೆ ತಲೆನೋವು ಬರ್ತೈತೆ ನಿಂದು. ಹಾ, ತಿರ್ಗಾ ತಿರ್ಗಾ ನನಗೆ ಹೋಗ್ತೀನಿ ಕಣಜ್ಜಿ ಅಂತ ಏನಾದ್ರು ಕೇಳ್ಬಿಟ್ರೆ ನೋಡಿ ಇವಾಗ. ಅಜಿ ಅಜ್ಜಿ ಪ್ಲೀಸ್ ಕಣಜ್ಜಿ, ಹೋಗ್ತೀನಿ ಕಣಜ್ಜಿ, ಹ್ಮ್ ಕಳಿಸ್ಕೊಡಜ್ಜಿ, ನಾನು ಹೋಗ್ ಬರ್ತೀನಿ ಕಣಜ್ಜಿ. ನಾನೇನ್ ಫಾರಿನಿಗೆ ಹೋಗ್ತಿದ್ದೀನಾ? ಹ್ಮ್, ಹೋಗ್ತಿರೋದೇ ನಮ್ ತೋಟದ ತಾವ, ಬೇರೆಯವ್ರ ತೋಟದ ಹತ್ರ ಏನಾರ ಹೋಗ್ತಿದ್ದೀನ? ನಮ್ ತೋಟದ ಹತ್ರ ಹೋಗ್ತಿರೋದಕ್ಕೂ ಇವ ಅಜ್ಜಿ ಕಳಿಸ್ತಿಲ್ಲ ಯಾಕ? ಹ್ಮ್ ಲೋ ಲೋ ಸುನಿಲ, ನಿಮ್ಮ ಅಪ್ಪಯ್ಯ ಬಂತು ಕೊಡೋ ಕುಮಾರಣ್ಣ. ಏ ನಾನು ಹೋಗ್ತೆ ಕಣಪ್ಪ, ನಿಮ್ಮ ಅಪ್ಪಯ್ಯ ಬೈದ್ಗಿದೇತು ಮತ್ತೆ ನನ್ಗೂನು.
ಚಂದವ ಒಂದ್ರೇಟು ತಿಕ್ಕ ಮುಚ್ಕೊಂಡು ನಿನ್ಕೊಳ್ಳ ಒಂದ್ರೇಟು. ಓಹೋ, ಈ ನನ್ನ ಮಗ ಬಿಟ್ಟು ಹೋಗ್ತಾನಂತೆ. ಅದ್ ಹೆಂಗ್ ಹೋಗ್ತೀಯ ಹೋಗ್ ನಾನು ಬಿಟ್ಟು ನೀನು. ಈ ನನ್ನ ಮಗನಿಂದ ಒಳ್ಳೆ ರೋದನೆ ಆಗೋಯ್ತು ನನಗೆ. ನಾನು ಸುಮ್ಮನೆ ಆ ಪ್ರವೀಣಂಗಾರ ಜೊತೆ ಕರ್ಕೊಂಡು ಹೋಗ್ಲಿಲ್ಲ. ಈ ನನ್ನ ಮಗನ ಹತ್ರ ಬಂದು ಯಾವಾಗ್ಲೂ ಸಿಗಾಕಬೇಕು, ಇವ್ರ ಮನೇಲಿ ಕಳ್ಸಲ್ಲ. ಆ ನನ್ಗೊಳ್ಳೆ ರೋದನೆ ಕಣಪ್ಪ ಇವನಿಂದ.
ಯಾಕಮ್ಮ ಯಾಕೆ ಏನಾಯ್ತಮ್ಮ? ಅಳರಂಗ್ ಮಕ ಮಾಡ್ಕೊಂಡ್ ನಿಂತಾನೆ ಯಾಕ? ಹಾ ಏನ್ ತರ್ಲೆ ಮಾಡ್ಕೊಂಬಂದಾನೆ ಯಾಕಲ್ಲ ಪಾಪ? ಯಾಕೆ ಏನಾಯ್ತ ಹಿಂಗ್ ಮಕ ಮಾಡ್ಕೊಂಡ್ ನಿಂತಿದ್ಯೋ? ಹಾ
ಹ್ಮ್ ಏನಿಲ್ಲ ಕಣಪ್ಪ, ಈ ಅಜ್ಜಿ ಬೈತೈತೆ ಅವಾಗ್ಲೇ. ನಾನು
ಅಜ್ಜಿ ಬೈತೈತೆ? ಅಜ್ಜಿ ಸುಮ್ ಸುಮ್ನೆ ಬೈತೇನಾ? ನೀನೇನೋ ತರ್ಲೆ ಮಾಡ್ಕೊಂಡ್ ಬಂದಿದ್ಯಾ ಅದಕ್ ಬೈತೈತಾ ಅಜ್ಜಿ? ಹಾ
ನಾನೇನು ತರಲೆ ಮಾಡ್ಕೊಂಡ್ ಬಂದಿಲ್ಲ ಕಣಪ್ಪ. ಹ್ಮ್ ಕೇಳ್ಬೇಕಾರೆ ಅಜ್ಜಿಗೇನೆ.
ಯಾಕಮ್ಮ ಯಾಕೆ ಏನಾಯ್ತು? ಹಾ ಯಾಕೆ ಒಂಥರ ಮಕ ಮಾಡ್ಕೊಂಡ್ ನಿಂತಾರಲ್ಲ ಅವನು, ಅಳರಂಗ್ ಮಾಡ್ತಿದ್ದಾನೆ ಮಕ ಯಾಕ? ಯಾಕೆ ಏನಾಯ್ತಮ್ಮ?
ಆ ಏನಿಲ್ಲ ಕಣ್ಲ ಪಾಪ, ಈ ನನ್ನ ಮಗುನಿಂದ ಒಂದೊಂದ್ ಎರಡೆರಡಲ್ಲ ಸುಮ್ನಿರತ್ಲಾಗಿ ನನ್ಗೂ ತಲೆನೋವು ಆಗ್ಬಿಟ್ಟೈತೆ. ಆ ಹುಡುಗರೇನೋ ಊರು ಹುಡುಗರೇನೋ ಹೊಸ ವರ್ಷಕ್ಕೆ ಏನೋ ಮಾಡ್ಕೊಂಡು ತಿಂದಿರಲ್ವಂತೆ. ಅದಕ್ಕೆ ಏನ ಹುಡುಗರೆಲ್ಲ ಸೇರ್ಕೊಂಡ್ಬಿಟ್ಟು ಆ ನಮ್ ತೋಟದ ಹತ್ರ ಏನೋ ಕೋಳಿ ಏನೋ ತಗೊಂಡ್ ಹೋಗ್ಬಿಟ್ಟು ಬಿರಿಯಾನಿ ಕಬಾಬ್ ಏನೋ ಮಾಡ್ಕೊಂಡು ಅಂತದ ಮಾಡ್ಕೊಂಡು ತಿಂತಿದಾರಂತೆ. ಅದಕ್ಕೆ ಏನೋ ಹುಡುಗರೆಲ್ಲ ಕೇಳಿದಾರೆ. ಆ ಹುಡುಗರು ಬರ್ರಪ್ಪ ಹೋಗೋಣ ಅಂತ ಏನೋ ಹೇಳಿದಾರೆ. ಅದಕ್ಕೆ ನಿಮ್ ಮನೆಯವ್ರಿಗೆಲ್ಲ ಕೇಳ್ಕೊಂಡ್ ಬರ್ರಪ್ಪ ಒಂದ್ ಮಾತು ಅಂತ ಹೇಳಿ ಕಳ್ಸಿದಾರೆ ಅವರು. ಅದಕ್ಕೆ ಈ ನನ್ ಮಗ ಬಂದ್ಬಿಟ್ಟು ನಾನು ಹೋಗ್ತೀನಿ ಕಣಜಿ, ಅವರೆಲ್ಲ ಮಾಡ್ಕೊಂಡು ತಿಂತಿದಾರೆ, ನಾವು ಹೋಗ್ತೀವಿ ಅಂತ ಹೇಳ್ತಿದಾರೆ. ನಾನು ಸಣ್ಣ ಹುಡುಗರು ಕಂಡ್ರ ಪಾಪ ನೀವು, ಆ ದೊಡ್ಡ ಹುಡುಗರ ಹತ್ರ ನೀವೇನ್ ಮಾಡಕ್ ಹೋಗ್ತೀರಾ? ಬೇಡ ಕಣ್ಲ, ಓದ್ಕಣದ ಬರ್ಕಣದ ಮಾಡ್ಕೊಂಡು ಮನೇಲೇ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಇಲ್ಲೇ ಓದ್ಕಣದ ಬರ್ಕಣದ ಮಾಡ ಅಂತ ಹೇಳಿದ್ರೆ ಹಠ ಮಾಡ್ಕೊಂಡು ನಿಂತಾನ್ ಕಣಪ್ಪ ನಿನ್ ಮಗರಾಯೋ. ಇವಾಗ್ಲೇನೆ ದೊಡ್ಡ ಹುಡುಗರು ಸಂಘ ಮಾಡ್ತಾನ ನೋಡಿ ನಿನ್ ಮಗ. ಹಾ ಎಷ್ಟ್ ದೊಡ್ಡವನಾಗಿದೆ ನೋಡು, ಹೇಳೋದೊಂದ್ ಮಾತ್ ಕೇಳ್ತಾನೇನು.
ಏಯ್ ಲೇ ಪಾಪ, ಅಲ್ಲ ಕಣ, ಆ ಹುಡುಗರು ದೊಡ್ಡ ಹುಡುಗರು ಏನೋ ಖುಷಿಗೇನೋ ಮಾಡ್ಕೊಂಡು ತಿಂತಾರಂತ ನೀವ್ ಯಾಕ್ರ ಹೋಗ್ತೀರಾ ಸಣ್ಣ ಮಕ್ಳು? ಹಾ ನಿಮ್ಗೇನ್ ಕೆಲ್ಸ ಅಲ್ಲಿ? ಏನು ಬೇಡ ಕಣ, ಸುಮ್ನಿರು. ನಿಮ್ಮ ಅಜ್ಜಿ ಹೇಳ್ದಂಗೆನೆ ಇಲ್ಲ ಮಂತಾವ್ಲನೇನೆ ಕೋಳಿ ಮಟನ್ ಎಲ್ಲ ತಗೊಂಬಂದಿರೋದು ಹಂಗೆ ಐತೆ, ಇಲ್ಲೇನೇನೆ ತಿನ್ನಲ್ಲ, ಆಸೆಗೆ ಬೇರೆ ಅಲ್ಲಿ ಬೇರೆ ಹೋಗ್ತಾನೆ ಮಾಡಕ್ ಕ್ಯಾಮೆ ಇಲ್ದಲೆ, ಸುಮ್ನಿರ.
ಇಲ್ಲ ಕಣಪ್ಪ, ಹ್ಮ್ ಯಪ್ಪ ನಾನೇನು ದಿನಾಲು ಹೋಗಲ್ಲ ಕಣಪ್ಪ, ಇಷ್ಟೊತ್ತಿಗೆ ಅವರೆಲ್ಲ ಮಾಡಿರ್ತಾರೆ. ಅವಾಗ್ಲೇ ನೆನೆ ಹೇಳಿದ್ದು, ಅಲ್ಲೇ ಎರಡು ಗಂಟೆ ಮೇಲಾಯ್ತು ಅವ್ರು ಹೋಗಿ, ಗೊತ್ತಾ ನಿನ್ಗೆ? ಇಷ್ಟೊತ್ತಿಗೆ ಮಾಡಿರ್ತಾರೆ ಕಣಪ್ಪ. ನಮ್ ತೋಟ ತಾವ್ಲೇನೆ, ಅವ್ರೇನು ಬೇರೆ ಕಡೆ ಎಲ್ಲೂ ಮಾಡ್ತಿಲ್ಲ. ತಾತನೂ ಅಲ್ಲೇ ಇರುತ್ತೆ ಕಣಪ್ಪ, ಅಲ್ಲೇ ತೋಟ ತಾವೆಲ್ಲಾರ ಇರುತ್ತೆ. ಒಂದ್ಗಳಿಗೆ ಆಟ ಆಡ್ಕೊಂಡು ಹಂಗೇನೆ ಬರ್ತೀವಿ ಕಣಪ್ಪ. ಪ್ಲೀಸ್ ಕಣಪ್ಪ ಕಳಿಸ್ಕೊಡಪ್ಪ, ಈ ಅಜ್ಜಿಗಾರು ಹೇಳಪ್ಪ ನೀನಾದ್ರೂನು. ಇಲ್ಲಿ ತಿರ್ಗಾ ನಾಟಕ ಮಾಡಿರ ಏನಾದ್ರು ನೀನು ಹಾ ಕಳಿಸ್ಕೊಡು ಅದು ಇದು ಅಂತ ಹೇಳಿದ್ರೆ ಮಾತ್ರ ನೋಡು, ಅವಾಗ್ಲೇ ನಾನು ನೋಡ್ತೀನಿ ನಿನ್ಗೆ.
ಏ ಹೋಗ್ಲಿ ಬಿಡ ಮತ್ಲಾಗಿ, ಹೋಗ್ ಬರ್ಲಿ, ಏನೋ ಆಸೆ ಮಾಡ್ತಿದ್ದಾನತ್ಲಾಗಿ. ಹಾ ಹುಡುಗರೆಲ್ಲ ಹೋಗ್ತಿದಾರತ್ಲಾಗಿ, ಹೋಗ್ ಬರ್ಲಿ ಬಿಡತ್ಲಾಗಿ, ಏನೋ ಖುಷಿಗೆ ಇನ್ನೇನು ಅವನೇನು ಊಟ ಮಾಡೋಕೇನು ಹೋಗ್ತಿಲ್ಲ, ಏನ ತೋಟದ ಹತ್ರ ಹುಡುಗರ ಜೊತೆ ಎಲ್ಲ ಸೇರ್ಕೊಂಡು ಏನೋ ಮಾಡ್ತಿದಾರಲ್ಲ, ಖುಷಿಗೆ ಆಟ ಆಡ್ಕೊಂಬರಕ್ ಹೋಗ್ತಿದ್ದಾನೆ. ಹಾ ಹೋಗ್ಲಿ ಬಿಡಮ್ಮ ಅತ್ಲಾಗಿ, ಇನ್ನೇನ್ ಮಾಡೋಣ ಅತ್ಲಾಗಿ.
ಹಂಗಲ್ ಕಂಡ್ಲ ಪಾಪ, ಇವ್ನಿಗೆ ಕಳ್ಸೋದೇನೋ ಕಳ್ಸ್ಬೋದು ಕಣೋ, ನನಗೆ ಜೀವ ಇರಲ್ಲ ಹಂಗಾಗ್ತಿರುತ್ತೆ. ಈ ನನ್ನ ಮಗ ಇವನು ಹೋಗವನು ಸುಮ್ನೆ ಎಲ್ಲಾ ಹುಡುಗರಂತೆ ಸುಮ್ನೆ ಕುತ್ಕೊಂಡು ಅದೇನ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಆಟ ಆಡ್ಕೊಂಡು ಊಟ ಮಾಡ್ಕೊಂಡ್ ಬರ್ತಾನ ಅನ್ಕೊಂಡಿದ್ಯಾ? ಹಾ, ಅಧ್ವಾನ ನನ್ನ ಮಗ ಇವನು. ಹಾ, ಅಕ್ಕಿ ಗುಡಿ ಕಲ್ಲೊಡಿಯೋದು, ಜೇನ್ ಗುಡಿ ಕಲ್ಲೊಡಿಯೋದು, ಹಾ ಅದ್ ಹೆಂಗೈತೆ ಇದ್ ಹೆಂಗೈತೆ ಅಂತ ಮುಟ್ ನೋಡೋದು, ಬರೀ ಇಂಥ ಕೆಲ್ಸನೇ ಮಾಡ್ತಾನೆ. ಹಾ, ನನಗೆ ನೀವು ಹೇಳೋದ್ ಅರ್ಥ ಮಾಡ್ಕೊಳ್ಳಲ್ಲ ಕಂಡ್ರಲ್ಲ ಪಾಪ ನನ್ ಕಷ್ಟನ. ಏನ್ ಮಾಡೋಣ ಹೇಳ್ರಿ ಅತ್ಲಾಗಿ.
ಹೋಗ್ಲಿ ಬಿಡ ಮಾತ್ಲಾಗಿ, ಏನು ಅಂತ ತರ್ಲೆ ಏನು ಮಾಡಲ್ಲ, ಅವನು ದೊಡ್ಡವನಾಗಿದ್ದಾನೆ, ಅವನಿಗೂ ಗೊತ್ತಾಗುತ್ತೆ. ಲೇ ಪಾಪ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ ನೋಡು, ಆ ಅಲ್ಲಿ ಇಲ್ಲಿ ಹೋಗೋದು ಏನು ಮಾಡಬಾರ್ದು. ಸೀದಾ ಹೋಗ್ತೀಯಾ, ಹುಡುಗರು ಏನ್ ಮಾಡ್ತಾರ ಅಲ್ಲಿ ಕುತ್ಕೊಂಡು ಆಟ ಆಡ್ಕೊಂಡು ಅದೇನು ಊಟ ಮಾಡ್ಕೊಂಡು ಬಿರ್ನೆ ಬಂದ್ಬಿಡ್ಬೇಕು. ಅಪ್ಪಿ ತಪ್ಪಿ ಏನಾದ್ರು ಲೇಟ್ ಮಾಡೋದು, ಏನಾದ್ರು ಅಲ್ಲಿ ಇಲ್ಲಿ ಆಟ ಆಡಕ್ ಹೋಗೋದು ಮಾಡಿದ್ರೆ ಮಾತ್ರ ನೋಡು. ಆ
ಇಲ್ಲ ಕಣಪ್ಪ, ದೇವರಾಣಿಗಳು ಎಲ್ಲೂ ಹೋಗಲ್ಲ ಕಣಪ್ಪ. ಹಿಂಗ್ ಹೋಗಿ ಅಲ್ಲೇ ನಮ್ ತೋಟದ ತವ ಕುತ್ಕೊಂಡ್ಬಿಡ್ತೀವಿ ಕಣಪ್ಪ. ಊಟ ಮಾಡ್ತಾರ, ಊಟ ಮಾಡಾದ್ಮೇಲೆ ಆ ಸೀದಾ ಓಡ್ ಬಂದ್ಬಿಡ್ತೀವಿ ಕಣಪ್ಪ. ಹಾ, ತಾತ ಇರುತ್ತಲ್ಲ, ತಾತದ ಜೊತೆ ನಂಗೆ ಬೇಕಾದ್ರೆ ಬಂದ್ಬಿಡ್ತೀನಿ ಕಣಪ್ಪ. ಹಾ, ನಾನೇನು ಎಲ್ಲೂ ಹೋಗಲ್ಲ ಕಣಪ್ಪ. ಬೇಕಾರೆ ನಾನ್ ಸುಳ್ಳು ಹೇಳಿದ್ರೆ ನಮ್ ಚಂದುಗೆ ಕೇಳಪ್ಪ ಬೇಕಾದ್ರೆ ನಾನು. ಕುಮಾರಣ್ಣ, ನಾವೆಲ್ಲ ಹೋಗ್ತಿಲ್ ಕಣ, ಸೀದಾ ನಿಮ್ ತೋಟದ ತಬಲನೇ ನಾವು ಹೋಗ್ತಿರೋದು. ಓಹೋ, ಸಾಕ್ಷಿ ಹೇಳಕ್ ಬರ್ತಾನೆ ನನ್ ಮಗ ಇವನು. ಆಗ್ಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅನ್ನಂಗೆ. ಹೋಗ್ರಲ್ಲ, ಕಂಡಿದ್ದೀನಿ ನಿಮ್ ಇಬ್ರಾಳ್ದುನು, ಹೋಗ್ರವ್. ಓ ಚಂದು ಚಂದು, ನಮ್ಮ ಅಜ್ಜಿ ಯಾಕ ತಿರ್ಗಾ ರೇಗಾಡ್ತೈತ್ ಕಣಲ್ಲ. ಹಾ, ಬಿಟ್ರು ಎರಡು ಬತಾಸು ಬಿಟ್ಬಿಡುತ್ತೆ ನಮ್ಮ ಅಜ್ಜಿ. ನಡಿ ನಡಿ, ಇವಾಗ ಹೋಗ್ಬಿಡ ನಡಿ ಬೇಗ. ಹಲೋ ಸುನಿಲ, ಚಂದು, ಅವರು ಗ್ಯಾರಂಟಿ ಕಬಾಬು ಬಿರಿಯಾನಿ ಮಾಡ್ತಿದಾರೆ ತಾನೆ? ಮತ್ತೆ ನೀವೇನಾದ್ರೂ ಸುಳ್ಳೇನಾದ್ರು ಹೇಳಿ ಕರ್ಕೊಂಡು ಹೋಗ್ತಿದ್ರೆ ಏನ್ರಲ್ಲ ಮತ್ತೆ ನೀವು? ಹಾ, ಸುಳ್ಳೇನಾದ್ರು ಇದ್ರೆ ಹೇಳ್ಬಿಡ್ರಿ, ಬೇರೆ ಎಲ್ಲಾರು ಕರ್ಕೊಂಡು ಹೋಗ್ತಿದ್ರೆ ನಾನು ಬರಲ್ಲ, ಇವಾಗ್ಲೇ ಹೇಳ್ತಿದ್ದೀನಿ. ಲೋ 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 ಸುನಿಲ, ಇವನು ಯಾವಲ್ಲಿ ಇವನು ಇವ್ನ ತಲೆ ತಿಂತಾನೆ ಇವನು. ಏನ ಪಾಪ, ಹೋದ್ಸಲ ನೀನು ಕರ್ಕೊಂಡು ಹೋಗಿಲ್ವಲ್ಲ, ಜೊತೆ ಕರ್ಕೊಂಡು ಹೋಗೋಣ ಪಾಪ, ನಮ್ ಜೊತೆ ಇವನನ್ನು ಬಂದು ತಿನ್ಕೊಂಡ್ ಬರ್ಲಿ ಅಂತ ನಾವೇನ ಕರ್ಕೊಂಡ್ ಬಂದ್ರೆ ಪಾಪ ಅಂತ ಈ ನನ್ನ ಮಗ ಜಂಬ ಮಾಡ್ತಾನಲ್ಲ ನೀನು. ಲೋ ಲೋ ಪ್ರವೀಣ, ನಿನ್ಗೆ ಅಷ್ಟ ಅನುಮಾನ ಇದ್ರೆ ಬರ್ಬೇಡ, ಹೋಗ್ ವಾಪಸ್ ಬೇಕಾದ್ರೆ. ಆ ನನ್ನ ಮಗ ಜಂಬ ಮಾಡ್ತಾನೆ ಇವನು. ಲೋ ಚಂದ, ಹೋಗ್ಲಿ ಬಿಡ್ಲಾತ್ಲಾಗಿ, ಪಾಪ ಅವನಿಗೆ ಗೊತ್ತಾಗಲ್ಲ ಕಣಲೋ. ಹ್ಮ್, ಪಾಪ ಎದ್ರಕಂತಾನೆ, ಅವ್ರ ಮನೇಲಿ ಬೈತಾರ ಅನ್ಸುತ್ತೆ, ಅವ್ರ ಅಮ್ಮಯ್ಯ ಬೈಯತ್ ಕಣಲೋ, ಅದಕ್ಕೆ ಎದ್ರಕಂತೀನಿ ನಾನು, ಸುಮ್ನಿರು. ಓ ಲೋ ಪ್ರವೀಣ, ಹಂಗಾರೆ ನಿಮ್ ಮನೇಲಿ ಹೇಳಿಲ್ವಲ್ಲ, ನಿಮ್ಮ ಅಮ್ಮ ಹಿಂಗ್ ಹೇಳ್ ಬಂದಿಲ್ವ ನೀನು? ಇಲ್ಲ ಕಣಲೋ, ನಮ್ಮಮ್ಮ ಹಿಂಗ್ ಹೇಳಿಲ್ಲ ನಾನು. ಹ್ಮ್, ನಮ್ಮಮ್ಮ ಹಿಂಗ್ ಹೇಳಿದ್ರೆ ಕಳಿಸ್ತಿರಲ್ಲ ಕಣಲ್ಲ, ಅದಕ್ಕೆ ನಾನು ನಿಮ್ ಜೊತೆನೇ ನೀವು ಹಿಂಗ್ ಹಿಂಗ್ ಹೇಳಿರಲ್ಲ, ನಾನು ಬಂದ್ಬಿಟ್ಟೆ ಕಣಲೋ ಆಸೆಗೆ. ಪ್ಲೀಸ್ ಕಣ್ರಲ್ಲ, ನಡ್ರಿ ಬೇಗ ಹೋಗಿ ಹಿಂಗ್ ಬಂದ್ಬಿಡೋಣ. ಓ, ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡಕ್ಕೇನೋ ಅವ್ರೇನ್ ಊಟ ರೆಡಿ ಮಾಡಿರ್ತಾರೆ ಅನ್ಕೊಂಡಿದ್ಯಾ? ಪಾಪ ಅವರು ಏನೇನ್ ಮಾಡಿರ್ತಾರೆ ಯಾರಿಗ್ ಗೊತ್ತು. ಅವ್ರು ಊಟ ಯಾವಾಗ ಆಗ್ತಾರೋ ಅವಾಗ ಊಟ ಮಾಡ್ಕೊಂಡ್ ಬರ್ಬೇಕು ನಾವು. ಹ್ಮ್, ನಮ್ಗೆ ಕರ್ದಿರೋದೇ ಎತ್ತು ಅವ್ರ ಜೊತೆಗೆ. ಅಂತದ್ರಲ್ಲಿ ಈ ನನ್ ಮಗ ಬೇರೆ ಏನೇನು ಅಂತ ನೀವು. ಹ್ಮ್, ನಿನ್ಗೆ ಅಷ್ಟು ಅರ್ಜೆಂಟ್ ಇದ್ರೆ ವಾಪಸ್ ಹೋಗ್ಬಿಡು ನೀನ್ ಬೇಕಾದ್ರೆ. ನಾನು ಸುನಿಲ ಮನೇಲಿ ಹೇಳ್ ಬಂದಿದೀವಿ ನಾವು, ಅರ್ಧ ಗಂಟೆ ಲೇಟ್ ಆಗ್ಲಿ ಕುತ್ಕೊಂಡು ಆರಾಮಾಗೇನೆ ಊಟ ಮಾಡ್ಕೊಂಡ್ ಬರ್ತೀವಿ ಕಣಪ್ಪ.
ಲೋ ಲೋ ಸುನಿಲ, ನೋಡಿ ಇವಾಗ್ಲೇ ಹೇಳ್ಬಿಡು ಅವನು ಪ್ರವೀಣಂಗೆ, ತಿರ್ಗಾ ಬಂದ್ಬಿಟ್ಟು ಅಲ್ಲಿ ಬರೋಲ್ಲ ಹೋಗೋಣ, ಲೋ ಲೇಟ್ ಆಯ್ತ್ಕೊಂಡ್ರಲ್ಲ ನಮ್ಮ ಅಮ್ಮಯ್ಯ ಬೈಯುತ್ತೆ ಬರೋಲ್ಲ ಹೋಗೋಣ ಅಂತ ಏನಾದ್ರು ನನಗೇನಾದ್ರೂ ಹಿಂಸೆ ಮಾಡಿದ್ರೆ ನಾನ್ ಸರಿ ಇರಲ್ಲ. ಮತ್ತೆ ನಾನು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡ್ ಬರಕ್ಕೆ ಹೋಗ್ತಿರೋದು, ಅದ್ರಲ್ಲೂ ಕಬಾಬು ಬಿರಿಯಾನಿ ಬಾಯಲ್ಲಿ ನೀರ್ ಬರ್ತೈತೆ. ನೀವೇನಾದ್ರೂ ಅಡ್ಡಕ್ಕೇನಾದ್ರೂ ತಿರ್ಗಾ ನನ್ಗೆ ಮಧ್ಯದಲ್ಲೇ ಏನಾದ್ರೂ ಕರೆದ್ರೆ ಮಾತ್ರ ಇಬ್ರಾಳ್ಗುನು ಬೈತೀನಿ ನೋಡ್ರಿ, ಇವಾಗ್ಲೇ ಹೇಳ್ತಿದೀನಿ. ಹ್ಞೂ ಸರಿ ಕಣ, ಆಯ್ತು ನಡಿಯಪ್ಪ ಸ್ವಾಮಿ, ನಿನ್ಗೆ ಯಾರು ಏನ್ ಅಡ್ಡ ಬರಲ್ಲ, ನೀನು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡೆ ಬರುವಂತ ನೋಡಿ. ಲೋ ಪ್ರವೀಣ, ಲೋ ಹಂಗೇನಾರು ಇದ್ರೆ ನೀನು ವಾಪಸ್ ಹೋಗ್ಬಿಡ್ಲ. ಈ ನನ್ನ ಮಗ ಇದಾನಲ್ಲಿ ಇವನ್ ಚಂದು, ಒಳ್ಳೆ ಇವನಾಡಂಗ ಆಡ್ತಾನೆ, ಇತ್ತೀಚೆಗೆ ಯಾಕ ಬಾಳ ಕಲ್ತು ಬಿಟ್ಟಂಗ್ ಕಣಲ್ಲ ಇವನು. ಹ್ಮ್ ಇಲ್ಲ ಕಣ್ ನಡಿಲ್ಲ ಸುನಿಲ, ನಮ್ಮ ಅಮ್ಮ ಹಿಂಗೆ ಹೇಳ್ತೀನಿ ಬೇಕಾರೆ ಹಂಗೇನಾರು ಲೇಟ್ ಆದ್ರೆ ನಡ್ರಿ ಹೋಗೋಣ. ಏನೋ ಬರೋದ್ ಬಂದ್ಬಿಟ್ಟಿದೀನಿ ಅರ್ಧ ದೂರ, ತಿರ್ಗಾ ಸರಿಯಾಗಲ್ಲ ನನ್ಗೆ ವಾಪಸ್ ಹೋಗೋದಕ್ಕೂ ಹೆದರಿಕೆ ಆಗುತ್ತೆ, ನಡ್ರಿ ಹೋಗೋಣ. ಏ ಹುಡುಗರ, ಎಲ್ರ ಹೋಗ್ತಿದ್ರ? ಎಲ್ಲ ಹೋಗ್ತಿರಂಗಿದ್ದೀರಾ? ಹಾ, ಯಾವ ಕಡೆನೂ ಹೋಗ್ತಿರೋದು ಅಂತಕೊಂಡ್ ನೋಡಪ್ಪ ಚಂದು, ಈ ಅಜ್ಜಿ ಬಂತು ನೋಡು. ಎಲ್ಲಾದ್ರೂ ನಾನು ಅನ್ಕಂಡೆ ಮನ್ಸಲ್ಲೇನೆ, ಈ ಅಜ್ಜಿ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಅಡ್ಡ, ಹಾ ಎಲ್ಲಾದ್ರೂ ಬಂದ್ಬಿಡುತ್ತಲ್ಲ ಈ ಅಜ್ಜಿ, ಏನಪ್ಪ ಮಾಡೋದು? ಹಾ ಬಂದು ಬಾಯಿ ಬಂದಂಗ್ ಬೈದ್ಬಿಟ್ಟು ಹೋಗ್ಬಿಡುತ್ತಲ್ಲ, ಏನ್ ಮಾಡೋದು? ಲೋ ಚಂದು, ನಾನ್ ಅಷ್ಟೇನೆ ಈ ಅಜ್ಜಿಗೆ ಇವತ್ತು. ಹ್ಮ್ ಆ ಅಜ್ಜಿ ಏನಾದ್ರು ಸುಮ್ ಸುಮ್ನೆ ಬೈದ್ರೆ ಮಾತ್ರ ನಾನು ಬೈತೀನಿ ಕಣಲ್ಲ, ಗ್ಯಾರಂಟಿ ಇವತ್ತು. ಲೋ ಲೋ ಸುನಿಲ, ನಿನ್ ದಮ್ಮಯ್ಯ ಅಂತೀನಿ, ಆ ಅಜ್ಜಿಗೇನು ಬೈಯಕ್ ಹೋಗ್ಬೇಡ, ಸುಮ್ನಿರಲೋ. ಆ ಅಜ್ಜಿ ಏನಿಲ್ಲ ಮತ್ತೆ, ಹ್ಮ್ ಸುಮ್ನಿರಪ್ಪ ಸ್ವಾಮಿ, ನೀನ್ ಏನು ಅನ್ಬೇಡ. ಸೀದಾ ಮೇಷ್ಟ್ರ ತಾವೆಲ್ಲ ಮಾತಾಡ್ಸ್ತಿರೋದ್ ಕಣಲೋ, ಸ್ಕೂಲ್ ತಾವೆಲ್ಲ ಬರ್ತಿರುತ್ತವ ಅಜ್ಜಿ, ಮತ್ತೆ ಮೇಷ್ಟ್ರಿಗೆ ಚಾಡಿ ಹೇಳ್ಬಿಡತ್ ಕಣಲ್ಲ, ನಿನ್ ದಮ್ಮಯ್ಯ ಅಂತೀನಿ, ಏನು ಅನ್ಬೇಡ ಕಣಲೋ, ಸುಮ್ನಿರು. ಮೇಷ್ಟ್ರಿಗೆ ಹೇಳ್ಬಿಟ್ರೆ ಮತ್ತೆ ಮೇಷ್ಟ್ರಿಗೆ ಏರಿಕ್ ಬಿಡ್ತಾರೆ ಮತ್ತೆ ನಮ್ ಇಬ್ರಿಗೂನು. ನಿನ್ ದಮ್ಮಯ್ಯ ಅಂತೀನಿ, ಏನು ಮಾತಾಡಕ್ಕೆ ಹೋಗ್ಬೇಡ, ಆ ಅಜ್ಜಿ ಏನಾರ ಬೈಕಳ್ಳಿ, ಸುಮ್ನಿರು. ಯಾಕ್ರ ಹಾ ಯಾಕ್ರ ಹೋಗಿರೋನು ಏನು ಮಾತಾಡ್ತಾನೆ ಇಲ್ಲ? ಎಷ್ಟ್ ಸಲ ನಿಮ್ಗೆ ಕೇಳೋದು? ಎಲ್ರ ಹೋಗ್ತಿರೋದು ಈ ಕಡೆ ನಡ್ರ, ಊರಿಗೆ ಹೋಗೋಣ ನಡ್ರ, ಈ ಕಡೆ ತೋಟದ ಕಡೆ ಯಾಕ್ರ ಹೋಗ್ತಿದ್ರ ಇವಾಗ? ನಡ್ರೋ, ಹಾ ಚಿರತೆ ಅವು ಇವು ಇದಾವ್ ಕಣಲ್ಲ, ನಡ್ರ ನಡ್ರ ಮನೆ ಕಡೆ ನಡ್ರ ಹೋಗೋಣ. ಅಜಯ್ ಅಜ್ಜಿ, ಮತ್ತೆ ನಾವು ಇಲ್ಲೇನೆ ಸುನಿಲಾರ್ ತೋಟದ ಹತ್ರ ಹೋಗ್ತಿದ್ವಿ ಕಣಜ್ಜಿ, ನೀನು ಹೋಗ್ ಮನೆಗೆ, ನಾವು ಬರ್ತೀವಿ, ನಮ್ಮೊಂದ್ ಸ್ವಲ್ಪ ಕೆಲ್ಸ ಐತೆ. ಅದೇ ಅಂದ್ರ ಈ ಹುಡುಗರ್ನ ಚೋಟುದ್ದ ಇದ್ದೀರಾ ನನಗೆ, ನಡಿ ಅಜ್ಜಿ ನೀವು, ನಾವು ಬರ್ತೀವಂತ ಬೇರೆ ನನಗೆ ಕಳಿಸ್ತೀರಾ ಮನೆಗೆ ನೀವು? ಹಾ ಹೇಳ್ದಂಗ್ ಕೇಳ್ದಂಗ್ ಎಲ್ಲ ಹೋಗ್ತಿದ್ದೀರಾ, ನಡ್ರ ಮನೆಗೆ ಹೋಗೋಣ. ಆಹ್ ಚಿಕ್ಕ ಮಕ್ಳು ಹೆಂಗಿರ್ಬೇಕು ಹಂಗಿರ್ಬೇಕು, ತೋಟತ್ತಾವ ಹೊಲತ್ತಾವ ಕೆರೆ ತಾವ ಅಲ್ಲಿ ಇಲ್ಲಿ ಓಡಾಡ್ತಿರ್ತಾರೆ, ಒಂದ್ ದಿವಸ ರಜೆ ಸಿಕ್ಕರೆ. ನಡ್ರ ಸುಮ್ನೆ ನಡ್ರ. ಜೈ ನಾವ್ ಬರಲ್ಲ ಹೋಗಜ್ಜಿ, ನಿಂತಿಟ್ಟಿಗ್ ನೀನು. ಆ ಈ ಬಜ್ಜಿದ್ಯಾಕ ಅತಿ ಆಯ್ತು ಕಣಲ್ಲ, ಸುಮ್ನೆ ಹೋಗಜ್ಜಿ, ನಾವೆಲ್ಲ ಹೋಗ್ತೀವಿ, ನಿನ್ಗೆ ಯಾಕಜ್ಜಿ? ನೋಡ್ದೇನ ಈ ಹುಡುಗರ್ನ ಪರವಾಗಿಲ್ಲ ಕಣ್ರಲ್ಲ, ಅಲ್ಲ ಕಣ್ರಲ್ಲ, ನನ್ಗೇನೇ ತಿರ್ಸ್ ಬೇರೆ ಮಾತಾಡ್ತೀರಾ? ಹಾ ಎಲ್ಲಾರ ಹೋಗ್ತೀವಿ ಹೋಗಜ್ಜಿ ಅಂತ. ಹಾ ಹಸೆಕೋಲ್ ತಗೊಂಬಿಟ್ಟು ಎರಡು ಬಿಟ್ರೆ ನೋಡು ಹಿಂದ್ಗಡೆ, ಆ ಪರವಾಗಿಲ್ಲ ಕಣ್ರಲ್ಲ ನೀವು. ಅಜಯ್ ಅಜ್ಜಿ ನಾವೆಲ್ಲೂ ಹೋಗ್ತಿಲ್ಲ ಕಣಜ್ಜಿ, ಇಲ್ಲೇನೆ ರಂಗಜಾರ್ ತೋಟದ ಹತ್ರ ಹೋಗ್ತಿದ್ವಿ ಕಣಜ್ಜಿ. ಊರ್ ಹುಡುಗರೆಲ್ಲ ಸೇರ್ಕೊಂಡ್ಬಿಟ್ಟು ಏನೋ ಮಾಡ್ಕೊಂಡ್ ತಿಂತಿದಾರಂತೆ ಕಣಜ್ಜಿ, ಅವರು ಕರೆದೋಗಿದ್ರು, ಅದಕ್ಕೆ ಹೋಗ್ತಿದ್ವಿ ಕಣಜ್ಜಿ. ನಿನ್ಗೆ ಅಷ್ಟು ಅನುಮಾನ ಇದ್ರೆ ನಮ್ಮಮ್ಮ ಹಿಂಗೆಲ್ಲ ಹೇಳೇ ಬಂದಿದ್ದೀನಿ ಕಣಜ್ಜಿ. ಕೇಳ್ಬೇಕಾರೆ ಹೋಗ್ಬಿಟ್ಟು ಮಂತಾವ ನೀನು ಬೇಕಾದ್ರೆ ನಮ್ಮಮ್ಮ ಹಿಂಗೆ ಸುನಿಲ ಅವ್ರ ಅಜ್ಜಿ ತಾತಂಗೆಲ್ಲ ಹೇಳ್ ಬಂದಿದ್ದಾನ ಕಣಜ್ಜಿ, ಅದಕ್ಕೆ ಹೋಗ್ತಿರೋದು. ಜಾಗ ಬಿಡಜ್ಜಿ ಹೋಗ್ತೀವಿ. ಇದೇ ಮಾತು ಮೊದ್ಲೇ ಹೇಳ್ಬೇಕಿತ್ ಕಣ್ರಲ್ಲ. ಹಾ ಆ ಅಲ್ಲಿ ಇಲ್ಲಿ ಎಲ್ಲಾರು ಹೋಗ್ತೀರಾ ಅಂತ ನಾನು ಬೇಡ ಕಂಡಲ್ಲ ಅಂತ ಹೇಳ್ತಿದ್ದು. ಹೋಗ್ರಿ, ನಾನು ನೋಡ್ಕೊಂಡ್ ಬಂದಿದ್ದೀನಿ, ಏನೋ ಮಾಡ್ಕೊಂಡು ತಿಂತಿದಾರೆ, ಹೋಗಿ ನೀವೂನು ತಿನ್ಕೊಂಬರ್ರಿ ಹೋಗ್ರಿ. ಹಾ, ಆ ದೊಡ್ಡ ಹುಡುಗರ ಹತ್ರ ಇವರು ಸಣ್ಣವ್ರು ಹೋಗ್ತಿದಾರೆ. ಆಹಾ, ದೊಡ್ಡ ಮನುಷ್ಯ ಆಗ್ಬಿಟ್ಟಿದಾರೆ ನೋಡಿ ಇವ್ರು, ಈಟ್ ಉದ್ದ ಇದಾರೆ ಇನ್ನು. ಅಲ್ಲೇ ದೊಡ್ಡ ಹುಡುಗರು ಸಾಹಸ ಮಾಡ್ತಾರೆ ಇವ್ರು. ಹೋಗ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ, ತಿನ್ಕೊಂಬರ್ರಿ ಹೋಗ್ರಿ. ಯಪ್ಪ, ಈ ಅಜ್ಜಿ ಸವಾಸಲ್ಲ ಕಣಲ್ಲ ಚಂದು, ಏನಲ್ಲ ಈ ಅಜ್ಜಿ ಹಿಂಗ್ ತಲೆ ತಿನ್ನುತ್ತೆ. ಆ, ಎಲ್ಲಾರ ಹೋಗ್ಲಿ ಅಡ್ಡ ಬಂದ್ಬಿಡುತ್ತೆ, ಬಾಯಿ ಬಂದಂಗೆಲ್ಲ ಬೈದ್ ಹೋಗ್ಬಿಡ್ತಾರಲ್ಲ ಸುಮ್ ಸುಮ್ನೆ ನೀವ್ ಅಜ್ಜಿ. ಹಾ, ಥೋ ವಾಗತ್ಲಾಗಿ.
ಪ್ರಜ್ಜು ಇದೇನಲ್ಲ, ಇವನು ಯಾರು ಬರ್ಲೇ ಇಲ್ಲ ಸಿದ್ದೇಶು. ಇವ್ರಿಗೆ ನೆಮ್ಕೊಂಬಿಟ್ರೆ ಮುಗೀತು ಕಣಪ್ಪ. ಹಾ, ಅಯ್ಯ ಅಯ್ಯ ಅಯ್ಯ, ಏನ ಇವರು ಹಿಂಗೆ? ಹಾ, ನಾನು ಏನ ಅನ್ಕೊಂಡಿದ್ದೆ ಕಣಪ್ಪ, ಇವ್ರಿಗೆಲ್ಲ ಇವ್ರ ಸಹವಾಸ ಅಲ್ಲ ಕಣಪ್ಪ, ಅಷ್ಟು ಬೇಜಾರಾಗ್ಬಿಡುತ್ತೆ. ಹಾ, ಎಲ್ಲ ದುಡ್ಡೆಲ್ಲ ನಾವೇ ಹಾಕೊಂಡು ಹೋಗ್ಬಿಟ್ಟು ಆ, ಕೋಳಿ ಎಲ್ಲ ಕಟ್ ಮಾಡಿಸ್ಕೊಂಡು ಐಟಮ್ ಎಲ್ಲ ತಗೊಂಬಂದು ಆ, ಕೋಳಿ ಚಿಕನ್ ಎಲ್ಲ ತೊಳ್ಕೊಂಬಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಂಡು ಕಾಯ್ಕೊಂಡು ನಿಂತಿದ್ರು ಇವ್ರು ಯಾರು ಬಂದೇ ಇಲ್ವಲ್ಲ ಮಾರಾಯ. ಇಷ್ಟೊತ್ತಿಗೆ ಬಂದ್ಬಿಟ್ಟು ಅವರೆಲ್ಲನೂ ಇಲ್ಲೆಲ್ಲ ಆ, ಈರುಳ್ಳಿ ಅವೆಲ್ಲ ಹೆಚ್ಕೊಟ್ಟು ಎಲ್ಲ ರೆಡಿ ಮಾಡಿದ್ರೆ ಆಗ್ತಿರಲ್ವಾ, ಬೇಗ ಹೋಗ್ತಿರಲ್ವಾ? ಹಾ, ಫೋನು ರಿಸೀವ್ ಮಾಡ್ತಿಲ್ಲ, ಅಟ್ಲೀಸ್ಟ್ ಎಲ್ಲಿದ್ದಾನೆ ಏನು ಅಂತ ಕೇಳೋದಕ್ಕೆ. ಹಿಂಗೆ ಮಾಡ್ಬಿಟ್ರೆ ಸರಿ ಆಗುತ್ತೇನಲ್ಲ ಪ್ರಜು? ಓ, ನನಗೆ ಗೊತ್ತಿತ್ತು ಗುರು, ಇವ್ನು ಹಿಂಗೆ ಮಾಡ್ತಾನಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ನಾನು ಅಲ್ಲೇ ನೆನೆ ಹೇಳ್ಬಿಡೋಣ ಅಂತಿದ್ದೆ. ಯಾ ಸುಮ್ಮನೆ ನೆನೆ ಯಾಕಪ್ಪ ಸುಮ್ಮನೆ ಜಗಳ ಗಿಗ್ಳ ಆದತ್ತು ಏನಾರ ಬೇಜಾರು ಮಾಡ್ಕೊಳೋನು ಪಾಪ. ಹಾಂ, ಏನ ಇವ್ರ ಜೊತೆ ಏನೋ ನಮ್ಮ ಫ್ರೆಂಡ್ಸ್ ಅಂತ ಬಂದಿದ್ದಕ್ಕೆ ಹಿಂಗೆಲ್ಲ ಮಾತಾಡ್ತಾರಂತ ಅನ್ಕೊಳ್ತಾರಂತ ನಾನು ಸುಮ್ಮನಾಗ್ಬಿಟ್ಟೆ ಕಣಪ್ಪ. ನಾನು ಏನ ಮಾತಾಡಿಲ್ಲ, ಅವರೇ ಅರ್ಥ ಮಾಡ್ಕೋಬೇಕಲ್ವಾ? ನಾವ್ ಹೇಳೋದಕ್ಕಿಂತ ಅವರೇ ಅರ್ಥ ಮಾಡ್ಕೊಂಡ್ಬಿಟ್ರೆ ಸರಿ ಆಗುತ್ತೆ.
ಸರಿ ಬಿಡ್ರಪ್ಪ ಅತ್ಲಾಗಿ, ಏನು ಆಗಲ್ಲ, ಇನ್ನೇನ್ ಮಾಡ್ತೀಯ? ಅವ್ನು ಒಬ್ನೇ ಯಾವಾಗ್ಲಾರ ಬರ್ಲಿ, ಅವನಿಗೆ ಕಟ್ಕೊಂಡು ಇನ್ನೇನ್ ಮಾಡಕ್ಕಾಗುತ್ತೆ? ಅವ್ನು ಇದ್ದಿದ್ರು ಸುಮ್ನೆ ಇಲ್ಲಿ ಮೊಬೈಲ್ ನೋಡ್ಕೊಂಡು ಸುಮ್ನೆ ಕೂತ್ಕೊಳ್ಳೋನು, ಅವನು ಇನ್ನೇನ್ ಕೆಲಸ ಮಾಡಲ್ಲ ಅವನು, ಬರೀ ಅಂತವನೇನೋ ಅವನು ಪೋಲಿ ಹುಟ್ಟು, ಇನ್ನೇನ್ ಮಾಡಕ್ಕಾಗುತ್ತೆ ಬಿಡು. ನೋಡ್ರಪ್ಪ, ಇವಾಗ ಅವನು ಬರ್ಲಿ ಬಿಡ್ಲಿ, ಯಾವಾಗ್ಲಾರ ಬರ್ಲಿ, ಅವನ ಬಗ್ಗೆ ಏನ್ ಕಾಯ್ಕೊಂಡ್ ಕುತ್ಕೊಬಿಡ್ರಿ. ನೀವು ಹೋಗ್ಬಿಟ್ಟು ಅತ್ಲಾಗೆ ಒಂದಿಬ್ರು ಇಲ್ಲದೇನೆ ಕುರುಂಬಾಳೆ ಸೌದೆ, ಎಡೆದಿಮ್ಮಿ ಸೌದೆಗಳು, ಹಂಗೆ ಸೋಗೆಗರಿಗಳು ಬೇಕಾದಷ್ಟಿದಾವೆ, ಹೋಗಿ ಎತ್ಕೊಂಬರ್ರಪ್ಪ. ಹಸೆವು ಬೇಡ, ಒಂಚೂರು ಒಣಗಿರೋವೆಲ್ಲ ಇರ್ತವೆ ನೋಡಿ ಎತ್ಕೊಂಬರ್ರಪ್ಪ. ಎತ್ಕೊಂಬಂದು ಹಂಗೆ ನೆನೆ ಒಳ್ಳೆ ಸೈಜ್ಗಲ್ಲು ಇರ್ತಾವ ನೋಡು, ಒಂದೇ ಸಮ ಇರೋ ಒಂದು ಮೂರು ಕಲ್ ತಗೊಂಬಂದು ಆ, ಒಲೆ ಎಲ್ಲ ರೆಡಿ ಮಾಡ್ರಿ ಅತ್ಲಾಗಿ, ಶುರು ಮಾಡ್ಕೊಳ್ಳೋಣ ಅತ್ಲಾಗಿ. ಇನ್ನೇನು ಮಾಡೋಕ್ಕಾಗುತ್ತೆ, ಅವ್ರು ಯಾವಾಗ್ಲಾರ ಬರ್ರಿ. ತರಕಾರಿಗಳೆಲ್ಲ ನಾನೇ ಹಚ್ಕೊಂತೀನಿ, ಇನ್ನೇನು ಮಾಡೋಣ.
ಸರಿ ಕಣ್ಜಯಣ್ಣ, ಆಯ್ತು ಹಂಗೆ ಮಾಡೋಣ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ಇವರು ಹಿಂಗೆ ಮಾಡ್ತಾರಂತ ನನಗಂತೂ ಗ್ಯಾರಂಟಿ ಗೊತ್ತಿರಲ್ಲ ಕಣಣ್ಣ, ನಿಜಾಲೂ ಬೇಜಾರು ಮಾಡ್ಕೋಬೇಡ ನೀನು. ಹ್ಮ್, ನೋಡಿದ್ರ ಫ್ರೆಂಡ್ಸ್, ಈ ಕತೆ ಇಷ್ಟ ಆಯ್ತ್ರ ನಿಮಗೆ? ತೋಟದಲ್ಲಿ ಕಬಾಬು ಬಿರಿಯಾನಿ ಮಾಡ್ಕೊಂಡು ತಿಂತಿದ್ದೀವಿ ಫ್ರೆಂಡ್ಸ್. ನ್ಯೂ ಇಯರ್ಗೆ ಏನು ಸೆಲೆಬ್ರೇಷನ್ ಮಾಡಿರಲ್ಲ, ಅದಕ್ಕೆ ಇವತ್ತು ಮಾಡ್ತಿದ್ದೀವಿ ನಮ್ಮ ರಂಗಜಾರ್ ತೋಟದಲ್ಲಿ ಬಂದ್ಬಿಟ್ಟು. ಇಂಥ ಕತೆಗಳೆಲ್ಲ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಫ್ರೆಂಡ್ಸ್. ಹಂಗೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನು ನೋಡಿಬಿಟ್ಟು ಸಪೋರ್ಟ್ ಮಾಡ್ತಿದ್ರೋ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.